Akashvani Kalaburagi. ಆರೋಗ್ಯವಾಣಿ. ಆರೋಗ್ಯವಾಣಿ. ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶ್ವ ಮಧುಮೇಹ ದಿನದ ಸಂದರ್ಭದಲ್ಲಿ ಮಧುಮೇಹಿಗಳ ಆರೋಗ್ಯ ಕಾಳಜಿ ಕುರಿತು Kalaburagi ಯ ಎಂಆರ್ ಮೆಡಿಕಲ್ ಕಾಲೇಜಿನ ಫಾರ್ಮೆಕಾಲಜಿ ವಿಭಾಗದ ಮುಖ್ಯಸ್ಥರು ಹಾಗೂ ಪ್ರಾಧ್ಯಾಪಕರಾದ ಡಾ ಸಂತೋಷ್ ಕುಮಾರ್ ಜೀವಣಗಿ ಅವರೊಂದಿಗೆ ಸಂದರ್ಶನ ಕೇಳುವಿರಿ. ಸಂದರ್ಶಕರು ಬಿ. ಸಿದ್ದಣ್ಣ.
ನಮಸ್ಕಾರ ಕೇಳುಗರೆ, ಇವತ್ತಿನ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಕೇಳುಗರೆ, ನವೆಂಬರ್ 14 ವಿಶ್ವ ಮಧುಮೇಹ ದಿನ. ಅಂದರೆ ಮಧುಮೇಹದ ಬಗ್ಗೆ ಒಂದು ಮಾಹಿತಿ, ಅಂದರೆ ಮಧುಮೇಹ ಹೇಗೆ ಆಗುತ್ತೆ, ಮಧುಮೇಹಕ್ಕೆ ಕಾರಣವಾಗುವ ಅಂಶಗಳು ಯಾವ್ಯಾವು, ಮಧುಮೇಹದಿಂದ ಯಾವ ರೀತಿಯ ತೊಂದರೆಗಳು ಆಗ್ತವೆ, ಈ ಮಧುಮೇಹ ಒಂದು ಕಾಯಿಲೆನ ಹೇಗೆ ನಿಯಂತ್ರಣ ಮಾಡಬೇಕು, ಇನ್ನೂ ಹಲವಾರು ವಿಷಯಗಳ ಬಗ್ಗೆ ನಾವು ಈ ಕಾರ್ಯಕ್ರಮದಲ್ಲಿ ಮಾಹಿತಿ ಮಾಡಿಕೊಳ್ಳೋಣ. ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಮಧುಮೇಹದ ಬಗ್ಗೆ ನಿಮಗೆ ಮಾಹಿತಿ ಮಾಡಿಕೊಡ್ಲಿಕ್ಕೆ ನಮ್ಮ ಜೊತೆಗಿದ್ದಾರೆ Kalaburagi ಯ MR medical ಕಾಲೇಜಿನ ಫಾರ್ಮಕಾಲಜಿ ವಿಭಾಗದ ಪ್ರೊಫೆಸರ್ ಮತ್ತು HOD ಆದಂಥ ಡಾಕ್ಟರ್ ಸಂತೋಷ್ ಕುಮಾರ್ ಜೀವಣಿಗೆ ಅವರು. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಾವು ಪ್ರತಿ ವರ್ಷ ನವೆಂಬರ್ 14 ವಿಶ್ವ ಮಧುಮೇಹ ದಿನ ಅಂತ ಆಚರಣೆ ಮಾಡ್ತೀವಿ. ಅಂದರೆ ಮಧುಮೇಹ ಕಾಯಿಲೆ ಬಗ್ಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮ. ತಾವು ಹೇಳಿ, ಈ ಮಧುಮೇಹದ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ಮಾಡಿಕೊಡಿ ಸರ್.
ಮಧುಮೇಹ ಇಂಗ್ಲೀಷಲ್ಲಿ ಇದನ್ನು ಡಯಾಬಿಟಿಸ್ ಮೆಲಿಟಸ್ ಅಂತೀವಿ. ಸಾಮಾನ್ಯವಾಗಿ ಜನರ ಸಕ್ಕರೆ ಕಾಯಿಲೆ. ಹಿಂದಿನ ಕಾಲದಲ್ಲಿ ಇದು ಶ್ರೀಮಂತರ ಕಾಯಿಲೆ ಅಂತ ಅಂತಿದ್ರು.
ಕಾಯಿಲೆ ಅಂತ ಹೇಳ್ತಿದ್ರು. ಹ್ಮ್
ಈಗ ನೋಡಿದ್ರೆ ಎಲ್ಲರಿಗೂ ಬರ್ತಾ ಇದೆ. ಇದು ಯಾಕೆ ಬರ್ತಾ ಇದೆ, ಇದರಿಂದ ಆಗುವ ತೊಂದರೆ ನಾವು ಹಾರ್ಮೋನಲ್ ಡಿಸಾರ್ಡರ್ ಅಂತೀವಿ.
ಹ್ಮ್ ಹ್ಮ್
ಎಂಡೋಕ್ರೈನಲ್ಲಿ ಇನ್ಸುಲಿನ್ ಅಂತ ಹಾರ್ಮೋನ್ ಸೆಕ್ರೆಟ್ ಆಗುತ್ತೆ.
ಹ್ಮ್ ಹ್ಮ್
ಇದು ನಮ್ಮ ದೇಹದಲ್ಲಿ ಸಕ್ಕರೆಯನ್ನು ಕಂಟ್ರೋಲಲ್ಲಿ ಇಡುತ್ತೆ, ನಿಯಂತ್ರಣದಲ್ಲಿ ಇಡುತ್ತೆ. ಹಾರ್ಮೋನಲ್ಲಿ ಇನ್ಸುಲಿನ್ ಸೆಕ್ರೇಷನ್ ಕಡಿಮೆ ಆದರೆ, ನಮ್ಮದು ಪ್ಯಾನ್ಕ್ರಿಯಾ ಅಂತ ಒಂದು ಗ್ಲ್ಯಾಂಡ್ ಇರುತ್ತೆ, ಅದರಲ್ಲಿ ಇನ್ಸುಲಿನ್ ಸೆಕ್ರೇಷನ್ ಕಡಿಮೆ ಆದರೆ ಅದು ನಮ್ಮ ಸಕ್ಕರೆ ಕಂಟ್ರೋಲ್ ಇರೋಕ್ಕಾಗೋದಿಲ್ಲ. ಸಕ್ಕರೆ ರಕ್ತದಲ್ಲಿ ಪ್ರಮಾಣ ಹೆಚ್ಚಾಗಿ ಮಧುಮೇಹ ಆಗುತ್ತೆ. ಇದು ಸಾಮಾನ್ಯವಾಗಿ ರಕ್ತ ಪರೀಕ್ಷೆ ಮಾಡೋದ್ರ ಗೊತ್ತಾಗೋದಿಲ್ಲ.
ಹ್ಮ್
ರಕ್ತ ಹಾಗೂ ಯೂರಿನ್ ಟೆಸ್ಟ್ ಅಂತ ಮಾಡ್ತೀವಿ. ಅದರಲ್ಲಿ ನಾವು ಶುಗರ್ ಅಂಶ ಎಷ್ಟಂತ ನೋಡಿ ಆಮೇಲೆ ನಾವು ಅದನ್ನು ಟ್ರೀಟ್ಮೆಂಟ್ ಕೊಡ್ಬೋದು.
ಹ್ಮ್
ಇದು ಮಧು ಬಗ್ಗೆ, ಇದು ಯಾಕಾಗುತ್ತೆ ಎಂಬುದು ಇಂಪಾರ್ಟೆಂಟ್.
ಹ್ಮ್ ಹಾಂ
ಇದು ಯೂಸಲಿ ನಾವು ಜೆನೆಟಿಕ್ ಡಿಸಾರ್ಡರ್ ಅಂತೀವಿ.
ಹಾಂ ಹಾಂ ಹ್ಮ್
ಇದು ಜೆನೆಟಿಕ್ಸು. ಇದು ಯೂಸಲಿ ಫ್ಯಾಮಿಲಿಯಲ್ಲಿ ರನ್ ಆಗುತ್ತೆ. ಒಬ್ಬರು ಪೇರೆಂಟ್ಸು, ಗ್ರ್ಯಾಂಡ್ ಪೇರೆಂಟ್ಸು ಬಂದಿದ್ರೆ ಬರೋದು ಚಾನ್ಸಸ್ ಭಾಳ ಇರುತ್ತೆ.
ಹಾಂ ಹ್ಮ್ ಹ್ಮ್
ಆಮೇಲೆ ಒಂದು, ಎರಡನೇದು ನಮ್ಮದು ಜೀವನ ಶೈಲಿ.
ಹ್ಮ್
ಈಗಿನ ಜೀವನ ಶೈಲಿ, ನಾವು ಎಷ್ಟು ಊಟ ಮಾಡಬೇಕು ಅದಕ್ಕಿಂತ ಹೆಚ್ಚಿಗೆ ತಿಂತೀವಿ.
ಹ್ಮ್ ಹ್ಮ್ ಹ್ಮ್
ಊಟ ತಿಂಡಿ ಏನಾದರೂ ನಾವು ಫಾಸ್ಟ್ ಫುಡ್ ತಿನ್ನೋದು, ಹೊರಗಿಂದ ಕರಿದ ಪದಾರ್ಥ ತಿನ್ನೋದು, ಸಕ್ಕರೆ ಅಂಶ ಹೆಚ್ಚಿದ್ದು ನಾವು ತಿನ್ನೋದ್ರಿಂದ, ಹಾಗೂ ನಮ್ಮದು ಸೆಡೆಂಟ್ರಿ ಲೈಫ್ ಸ್ಟೈಲು, ಇದರಿಂದ ನಾವು ಕ್ಯಾಲರಿ 2000 ಬೇಕಾಗಿದ್ರೆ ನಾವು 4000 ಕ್ಯಾಲರಿ ತಿಂದ್ಬಿಡ್ತೀವಿ ಡೈಲಿ.
ಹಾಂ ಹಾಂ ಹ್ಮ್ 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 ಹಾಂ ಹಾಂ ಹಾಂ
ಸೊ ಅದರಿಂದ ಸಕ್ಕರೆ ಅಂಶ ಹೆಚ್ಚಾಗುತ್ತೆ. ನಾವು ಮೊದಲೆಲ್ಲ ವೆಹಿಕಲ್ ಇಲ್ಲಾರ್ದೆ ಹೊರಗಡೆ ಹೋಗ್ತೀವಿ, ಆಫೀಸ್ಗೆ ಹೋಗ್ತೀವಿ, ಸ್ಕೂಲ್, ಕಾಲೇಜು.
ಹೌದು
ಈಗ ಎಲ್ಲರೂ ವೆಹಿಕಲ್. ಸೊ ನಾವು ಫಿಸಿಕಲ್ ಆಕ್ಟಿವಿಟಿ ಕಡಿಮೆ ಆಗೋದ್ರಿಂದ ಶುಗರ್ ಅಂಶ ಬಾಡಿಯಲ್ಲಿ ಜಾಸ್ತಿ ಆಗ್ತಾ ಇದೆ.
ಹ್ಞೂ ಜಾಸ್ತಿ ಆಗುತ್ತೆ. ಹ್ಞೂ ಹ್ಞೂ
ಇದರಿಂದ ಈಗ ನಾವು ಇವನ್ ಯಂಗ್ ಏಜಲ್ಲಿ ನಾವು ನೋಡ್ತಾ ಇದ್ದೀವಿ. ಯಂಗ್ ಇವನ್ ನಾವು ಚಿಲ್ಡ್ರನ್ನಲ್ಲಿ ಆಲ್ಸೋ ನಾವು ಮಕ್ಕಳಲ್ಲಿ ಶುಗರ್ ನಾವು ಕಾಣ್ತಾ ಇದ್ದೀವಿ ಈಗಿನ ದಿನದಲ್ಲಿ ಸರ್.
ಹಾಂ ಹಾಂ ಹ್ಞೂ ಸರ್, ಸಕ್ಕರೆ ತಿಂದರೆ ಸಕ್ಕರೆ ಕಾಯಿಲೆ ಬರುತ್ತೆ ಅಂತಾರೆ. ಬರೀ ಸಕ್ಕರೆ ತಿಂದರೆ ಅದಕ್ಕೆ ಕಾರಣ ಆಗುತ್ತಾ, ನಮ್ಮ ಆಹಾರ ಪದ್ಧತಿ ಮುಖ್ಯವಾಗುತ್ತಾ?
ಸಕ್ಕರೆ ತಿಂದರೆ ಬರುತ್ತೆ ಅಂತ ಏನೂ ಇಲ್ಲ ಸರ್.
ಹಾಂ ಸರ್.
ಅದು ಇನ್ಸುಲಿನಲ್ಲಿ ಹಾರ್ಮೋನಲ್ಲಿ ಏನಾದರೂ ಜೆನೆಟಿಕ್ ನಾನು ಹೇಳೋದಲ್ಲ ಸರ್, If ಅದು ಏನಾದರೂ ಇದ್ದರೆ ಅಷ್ಟೇ ಆಗುತ್ತೆ.
ಹಾಂ ಹಾಂ ಸರ್.
ಹಾಗಾದರೆ ಸಕ್ಕರೆ ಇಲ್ಲ, ಏನು ತೊಂದರೆ ಇಲ್ಲ ತಿಂದರೆ ಏನೂ ಆಗೋದಿಲ್ಲ ಸರ್.
ಅದೇ ಈಗ ಅಂದರೆ ನಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ತಗೊಂಡ್ರೆ ನಾವು ಆರೋಗ್ಯವಂತಾಗಿರ್ಬೋದು,
ಹಾಂ, ಅದು ಎಷ್ಟು ಬೇಕಷ್ಟು ತೊಗೊಂಡ್ರೆ ಏನು ಆಗೋದಿಲ್ಲ ಸರ್, ಸಮಸ್ಯೆ ಇಲ್ಲ.
ಸಮಸ್ಯೆ ಇರೋದಿಲ್ಲ. ಸರ್, ಈಗ ಒಬ್ಬ ಆರೋಗ್ಯವಂತ ವ್ಯಕ್ತಿಯ ಸಕ್ಕರೆ ಪ್ರಮಾಣ ಒಂದು ಮಿನಿಮಮ್ಮು ಮ್ಯಾಕ್ಸಿಮಮ್ ಅಂತ ಏನು ನಮ್ಮ ಆರೋಗ್ಯ ಇದರಲ್ಲಿ ಹೇಳ್ತಾರೆ, ಎಷ್ಟಿರಬೇಕಾಗುತ್ತೆ ಸರ್?
ಹಾಂ, ಅದು ಸರ್ ನಾವು ಒಂದು ಕೆಲವೆಲ್ಲ ನಾವು ರಕ್ತ ಪರೀಕ್ಷೆ ಹಾಗೂ ಯೂರಿನ್ ಟೆಸ್ಟ್ ಮಾಡಿದ್ರೆ ಗೊತ್ತಾ. ಬ್ಲಡ್ ಟೆಸ್ಟಲ್ಲಿ ಫಾಸ್ಟಿಂಗ್ ಅಂತ ಮಾಡ್ತೀವಿ, ಖಾಲಿ ಹೊಟ್ಟೆಲ್ಲ ಟೆಸ್ಟು.
ಹಾಂ ಸರ್. ಹಾಂ ಹಾಂ
ಅದು ಯೂಸಲಿ ನಾವು ರೇಂಜ್ 110 ಮಿಲಿಗ್ರಾಮ್ ಪರ್ ಡೆಸಿಲೀಟರ್ ಅಂತ ಇರಬೇಕು, 110.
ಹಾಂ ಹಾಂ
ಊಟ ಆದ ನಂತರ ಪೋಸ್ಟ್ ಪಾಂಡಿಯಲ್ಲು 140 ಇರಬೇಕು. ಇದು ಒಂದು.
ಹಾಂ ಹ್ಞೂ
ಇನ್ನೊಂದು ಸರ್, ಗ್ಲೈಕೋಸಿಲೇಟೆಡ್ ಹಿಮೋಗ್ಲೋಬಿನ್ ಅಂತ ಮಾಡ್ತೀವಿ ಸರ್.
ಹ್ಞೂ ಸರ್.
ಅದು 4 to 6% ಒಳಗಿರಬೇಕು. ಅದಕ್ಕಿಂತ ಹೆಚ್ಚಿಗಿದ್ರೆ ಶುಗರ್ ಕಂಟ್ರೋಲ್ ಇಲ್ಲ. ಇದು ಲಾಸ್ಟ್ 3 ಮಂತ್ಸಿಂದ ತೋರಿಸ್ತದೆ ಸರ್. ಇದು ಯೂಸಲಿ ನಾವು ಫಾಸ್ಟಿಂಗು ಪೋಸ್ಟ್ ಪಾಂಡಿಯಲ್ ಅಷ್ಟೇ ಟೆಸ್ಟ್ ಮಾಡ್ತೀವಿ.
ಹ್ಞೂ
ಇದು HbA1c ಅಂತ ಟೆಸ್ಟ್ ಮಾಡೋದು ಭಾಳ ಜನ ಮಾಡಿಸೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಮಾಡಿಸಿದ್ರೆ ನಮ್ಮ 3 ತಿಂಗಳ ಶುಗರ್ ಹೆಂಗಂತ ಗೊತ್ತಾಗುತ್ತೆ, ಬ್ಯಾಕ್ ಡೇಟ್.
ಅಲ್ಲೂ ಅದು ಈಗ ನಮ್ಮಲ್ಲಿ ಲಭ್ಯ ಇದೆ ಸರ್?
ಲಭ್ಯ ಇದೆ, ಲಭ್ಯ ಎಲ್ಲ ಲ್ಯಾಬ್ರೋಟ್ರಿ ಹಾಸ್ಪಿಟಲಲ್ಲಿ ಎಲ್ಲ ಕಡೆ ಲಭ್ಯ ಇದೆ ಸರ್.
ಸರ್, ಈಗ ಮಧುಮೇಹದ ಬಗ್ಗೆ ನಾವು ಮಾತಾಡೋದಾದರೆ, ಈಗ ತಾವು ಹೇಳಿದ್ರೆ ಅಂದರೆ ಒಂದು ಜೀವನ ಶೈಲಿ ಮತ್ತು ಜೆನೆಟಿಕ್ ಇದರಿಂದನೂ ಸಾಧ್ಯ ಇದೆ ಅಂತಂಥೇಳಿ.
ಬರುತ್ತೆ ಬರುತ್ತೆ.
ಇನ್ನೂ ಹಲವಾರು ಕಾರಣಗಳು ನಾವು ನೋಡ್ತಿರ್ತೀವಿ. ವಯಸ್ಸು ಕಡಿಮೆ ಇರ್ತತೆ, ಆದರೆ ಅವರಿಗೆ ಡಯಾಬಿಟಿಕ್ ಆಗಿದೆ, ಅವರಿಗೆ ಸಕ್ಕರೆ ಕಾಯಿಲೆ ಬಂದಿದೆ ಅಂತ ಹೇಳ್ತಾರೆ.
ಹ್ಞೂ
ಇನ್ನು ಕೆಲವರು ಹೇಳ್ತಾರೆ ಸಕ್ಕರೆ ಕಾಯಿಲೆ ಒಂದು ಕಾಯಿಲೆನೇ ಅಲ್ಲ, ಅದನ್ನು ನಾವು ನಿರ್ವಹಣೆ ಮಾಡ್ಬೋದು. ಈ ಒಂದು ಗೊಂದಲದ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಸಕ್ಕರೆ ಕಾಯಿಲೆ ಮಕ್ಕಳಲ್ಲಿ ಸಣ್ಣ ಏಜಲ್ಲಿ ಬರೋದು ಕಾರಣ ಅಂದರೆ ಹೆಚ್ಚಿಗೆ ಕ್ಯಾಲರಿ ತಿನ್ನೋದು. ನಮ್ಗೆ ಬೇಕಾಗಿದ್ದಕ್ಕಿಂತ ಹೆಚ್ಚಿಗೆ ತಿನ್ನೋದ್ರಿಂದ ಅದು ಎಲ್ಲಿ ಶೇಖರಣೆ ಆಗುತ್ತೆ?
ಹ್ಞೂ
ಅದು ಶೇಖರಣೆ ಆಗಿ ಶುಗರ್ ಆಗುತ್ತೆ ಸರ್.
ಹಾಂ ಹಾಂ
ಅದು ಬರೋ ಚಾನ್ಸಸ್ ಭಾಳ ಇರುತ್ತೆ.
ಹಾಂ ಹಾಂ ಸರ್.
ಸೊ ಅದು ಸಕ್ಕರೆ ತಿನ್ನೋದು, ಆಮೇಲೆ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಬೇಕು, ಎಕ್ಸಸೈಸು, ವಾಕಿಂಗು, ಎಕ್ಸಸೈಸು ಕಂಟ್ರೋಲ್ ಆಗುತ್ತೆ ಸರ್.
ಹಾಂ ಹಾಂ ಕಂಟ್ರೋಲ್ ಆಗುತ್ತೆ ಸರ್.
ಹ್ಞೂ,
ಈಗ ಮಧುಮೇಹಕ್ಕೆ ಎಂಥ ಆಹಾರ ನಾವು ಬಳಸಬೇಕಾಗುತ್ತೆ?
ಬಳಸಬೇಕು. ನಾವು ಹೆಚ್ಚಾಗಿ ಸ್ಟ್ಯಾಟಿಸ್ಟಿಕ್ಸ್ ಹೇಳೋದ್ರ ಪ್ರಕಾರ ವರ್ಲ್ಡಲ್ಲಿ India is the first country diabetes.
ಹಾಂ ಸರ್. ಹ್ಞೂ ಹಾಂ
ಭಾಳ ಪೇಷಂಟು ಇಂಡಿಯಾದಾಗೆ ಇದೆ ವರ್ಲ್ಡಲ್ಲಿ ಕಂಪೇರ್ ಮಾಡಿದ್ರೆ ಇಂಡಿಯಾ.
ಇಂಡಿಯಾ.
ಅದು ಮತ್ತೆ ನೋಡಿದ್ರೆ ದಕ್ಷಿಣ ಭಾರತದವ್ರು ಭಾಳ ಅದಾರೆ. ದಕ್ಷಿಣ ಭಾರತದವ್ರು ಯಾಕದಾರ, ಸೌತ್ ಇಂಡಿಯನ್ ಪೀಪಲ್ ಯಾಕಾರ ಅಂದ್ರೆ ನಾವು mainly we eat more carbohydrate.
ಹಾಂ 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 Carbohydrates.
Carbohydrate ಕಡಿಮೆ, ಅನ್ನ ರೈಸು ತಿನ್ನೋದ್ರಿಂದ ಹೆಚ್ಚಿಗೆ ಮಧುಮೇಹ ಬರುತ್ತೆ.
ಹಾಂ ಹಾಂ
ದಕ್ಷಿಣ ಭಾರತದ ನಂಬರ್ 1 ಆಗಿದೆ ಸರ್. ಸೊ ನಾವು ಹೆಚ್ಚಿಗೆ ಪ್ರೋಟೀನು ತಿನ್ನಬೇಕು, ಕಡಿಮೆ ಕಾರ್ಬೋಹೈಡ್ರೇಟ್ ತಿನ್ನಬೇಕು, ವೆಜಿಟೇಬಲ್ಸು.
ಹ್ಞೂ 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 ಹ್ಞೂ
ಸೊ ಹೆಚ್ಚಿಗೆ ಕಾರ್ಬೋಹೈಡ್ರೇಟ್ ತಿನ್ನೋದ್ರಿಂದ, ಕಾರ್ಬೋಹೈಡ್ರೇಟ್ ಡೈಟ್ ತಿನ್ನೋದ್ರಿಂದ ನಮಗೂ ಸಕ್ಕರೆ ಕಾಯಿಲೆ ಬರುತ್ತೆ.
ಹ್ಞೂ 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 ಸರ್, ಈಗ ತಾವು ಹೇಳಿದ್ರಿ ಸಕ್ಕರೆ ಅಂಶ ರಕ್ತದಲ್ಲಿ ಜಾಸ್ತಿ ಆಗೋದ್ರಿಂದ ನಮಗೆ ನಾವು ಸಕ್ಕರೆ ಕಾಯಿಲೆಗೆ ಒಳಗಾಗ್ತೀವಿ. ಈ ಸಕ್ಕರೆ ಅಂಶ ಜಾಸ್ತಿ ಆದಾಗ ನಮ್ಮ ರಕ್ತದಲ್ಲಿ ಯಾವ ರೀತಿಯ ತೊಂದರೆಗಳ ಆಗ್ತವೆ, ಅದ್ರ ಬಗ್ಗೆ ಹೇಳಿ ಸರ್.
ಸಕ್ಕರೆ ಜಾಸ್ತಿ ಆದ್ರೆ ನಮ್ಗೆ ಸಾಮಾನ್ಯ ಜನರಿಗೆ ಏನಾಗುತ್ತೆ, 2 ಗಂಟೆ 3 ಗಂಟೆಗೆ ಹಸು ಹೋಗುತ್ತೆ. ಈಗ ಬೆಳಗ್ಗೆ ತಿಂದಿರ್ತಾರೆ, ಮತ್ತೆ ತಿನ್ಬೇಕನ್ನಿಸುತ್ತೆ, ಹಸು ಆಗುತ್ತೆ, ನೀರು ಹೆಚ್ಚು ಕುಡಿತಾರೆ, ಹಾಗೂ ಬಾತ್ರೂಮ್ ವಾಶ್ರೂಮ್ ಮೇಲೆ ಮೇಲೆ ಹೋಗುತ್ತೆ. ಸೊ ನೀರು ಹೆಚ್ಚು ಕುಡಿಸ, ಯಾಕಂದ್ರೆ ಅದು ಬಾಡಿಯಲ್ಲಿ ಇನ್ಸುಲಿನು ಕೆಲಸ ಮಾಡ್ತಾ ಇರಲ್ಲ, ಅದಕ್ಕೆ ಅದು ಹೆಚ್ಚಿಗೆ ಹಸು ಆಗೋದ್ರಿಂದ ಹೆಚ್ಚಿಗೆ ತಿಂತಾರೆ ಅವರು, ಬಾಡಿ ವೇಟು ಕಡಿಮೆ ಆಗುತ್ತೆ. ಇದು ಒಂದು. ಇನ್ನೊಂದು, ಇದು ಹೆಂಗಾಗಿದೆ ಅಂತ ಗೊತ್ತಾಗಕ್ಕೆ ನಾವು ಬ್ಲಡ್ ಟೆಸ್ಟ್ ಮಾಡಿದ್ರೆ ಗೊತ್ತಾಗುತ್ತೆ. ಆಮೇಲೆ ಈ ಹೆಚ್ಚಿಗೆ ಸಕ್ಕರೆ ಅಂಶ ಡಯಾಬಿಟಿಸ್ಲಿಂದ ಏನೇನಾಗುತ್ತೆ, ಏನೇನು ದೇಹಕ್ಕೆ ಎಲ್ಲೆಲ್ಲಿ ಏನೇನಾಗುತ್ತೆ ಅಂದ್ರೆ, ನಾವು ಮೇನ್ಲಿ ಟಾರ್ಗೆಟ್ ಆರ್ಗನ್ ಅಂತೀವಿ.
ಯಾವ ಭಾಗಕ್ಕೆ
ಈ ಟಾರ್ಗೆಟ್ ಆರ್ಗನ್ ಯಾವ್ಯಾವ ಡ್ಯಾಮೇಜ್ ಮಾಡುತ್ತೆ? ಮೇನ್ಲಿ ಹಾರ್ಟ್ ಆದರೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಎರಡನೇದು ಕಿಡ್ನಿ ಡ್ಯಾಮೇಜ್ ಆಗುತ್ತೆ, ಕಿಡ್ನಿ ಫೇಲ್ಯೂರ್ ಆಗುತ್ತೆ. ಮೂರನೇದು ಕಣ್ಣಿಗೂ ಎಫೆಕ್ಟ್ ಆಗುತ್ತೆ, I damage ಆಗುತ್ತೆ. ಸೊ ಇವೆಲ್ಲ ಟಾರ್ಗೆಟ್ ಆರ್ಗನು. ಆಮೇಲೆ ನಮ್ಮದು ಕಾಲು ಕೈ ಇದೆಲ್ಲ ರಕ್ತ ಚಲನೆ ಕಡಿಮೆ ಆಗಿ ಪೇಷಂಟ್ ಗಾಯ ಆದ್ರೆ ಮಾಯೋದಿಲ್ಲ, ಗ್ಯಾಂಗ್ರೀನ್ ಆಗೋ ಚಾನ್ಸಸ್ ಬಹಳ ಇರುತ್ತೆ. ಗ್ಯಾಂಗ್ರೀನ್ ಆಗಿ ಆಂಪ್ಯುಟೇಷನ್ ಮಾಡ್ತೀವಿ ಎಷ್ಟೋ ಪೇಷಂಟ್ಗಳಿಗೆ. ಸೊ ಇವೆಲ್ಲ ನಮ್ದು ದೇಹದಲ್ಲಿ ಟಾರ್ಗೆಟ್ ಆರ್ಗನ್ಸ್. ಹೆಚ್ಚಿಗೆ ಶುಗರ್ ಇರೋದ್ರಿಂದ ಹಾರ್ಟಿಗೆ ಆಗುತ್ತೆ, ಬ್ರೇನು, ಕಣ್ಣು, ಕಿಡ್ನಿ, ಇವೆಲ್ಲ ಟಾರ್ಗೆಟ್ ಆರ್ಗನ್ ಸರ್. ಇವು ಟಾರ್ಗೆಟ್ ಆರ್ಗನ್ ಡ್ಯಾಮೇಜ್ ಆಗುತ್ತೆ.
ಈಗ ನೋಡಿ ಸರ್, ನಮ್ಮ ದೇಹದಲ್ಲಿ ಬಹಳ ಮುಖ್ಯವಾದ ಅಂಗಗಳಂದ್ರೆ ನಮಗೆ ಹೃದಯ, ಕಿಡ್ನೀಸು, ಕಣ್ಣುಗಳು, ಬ್ರೈನ್, ಇವೇ ಬಹಳ ಮುಖ್ಯ. ಇವಕ್ಕೆ ಈ ಒಂದು ಮಧುಮೇಹದಿಂದ ಸಮಸ್ಯೆ ಆಗುತ್ತ ಅಂದಾಗ ಯಾವ ರೀತಿಯ ಸಮಸ್ಯೆಗಳನ್ನ ಎದುರಿಸ್ತಾರೆ ಸರ್ ಈ ಇದರಿಂದ?
ಕಣ್ಣಿನ ಮೇಲೆ ಏನಾಗುತ್ತೆ, ಸಕ್ಕರೆ ಅಂಶ ಹೆಚ್ಚಿಗಾಗಿ ಕಣ್ಣಿನಲ್ಲಿ ನಾವು ಕ್ಯಾಟ್ರಾಕ್ಟ್ ಅಂತೀವಿ.
ಹಾಂ ಸರ್.
ಕ್ಯಾಟ್ರಾಕ್ಟ್ ಆಗಿ ಲೆನ್ಸ್ ಬರುತ್ತೆ ಅಥವಾ ಅಪ್ಟಿಕ್ ನ್ಯೂರೈಟಿಸ್ ಅಂತ ಆಗುತ್ತೆ. ನಾವು ಫಂಡೋಸ್ಕೋಪ್ ಎಕ್ಸಾಮಿನೇಷನ್ ಮಾಡಿ ಏನು ಡ್ಯಾಮೇಜ್ ಆಗೋದು, ಬ್ಲೈಂಡ್ನೆಸ್ ಆಗೋದು ಚಾನ್ಸಸ್ ಭಾಳ ಇರುತ್ತೆ ಕಣ್ಣಿಂದು.
ಕಣ್ಣಿಂದು.
ಎರಡನೇದೇನು ಕಿಡ್ನಿ. ಕಿಡ್ನಿಯಲ್ಲಿ ನೆಫ್ರೋಪತಿ, ಕಿಡ್ನಿ ಡ್ಯಾಮೇಜ್ ಆಗುತ್ತೆ. ನೆಫ್ರಾನ್ಸ್ ಎಲ್ಲ ನಮ್ದು ಯೂರಿನ್ ಫಿಲ್ಟರ್ ಮಾಡೋದು, what ever the kidney functioning ಅದು ಕಾಂಪ್ರಮೈಸ್ ಆಗ್ಬಿಡುತ್ತೆ, ನೆಫ್ರೋಪತಿ ಆಗುತ್ತೆ. ಸೊ ಮತ್ತದು ಟಾಕ್ಸಿನ್ಸ್ ಎಲ್ಲ ಹೊರಗಡೆ ಹೋಗೋದಿಲ್ಲ, ಟಾಕ್ಸಿನ್ಸ್ ಬಾಡಿಯಲ್ಲಿ ಉಳಿದು ಬಿಡುತ್ತೆ. ಸೊ ಅದು ಪ್ರಿವೆಂಟ್ ಮಾಡ್ಬೇಕಂದ್ರೆ ನಾವು ಶುಗರ್ ಅಲ್ಲಿ ಕಂಟ್ರೋಲ್ ಇಡಬೇಕು.
ಅಂದ್ರೆ ಈಗ ಕಿಡ್ನಿ ಸರಿಗೆ ಕೆಲಸ ಮಾಡಿಲ್ಲ ಅಂದ್ರೆ ನಮ್ಮ ರಕ್ತದ ಪ್ಯೂರಿಫಿಕೇಶನ್ ಆಗಲ್ಲ, ಅನ್ಪ್ಯೂರಿಫೈಡ್ ರಕ್ತ ಕಿಡ್ನಿಗೆ ಹೋಗಿ ಅಲ್ಲಿ ಪ್ಯೂರಿಫೈ ಆಗಿ ಮತ್ತೆ ನಮ್ಮ ಹಾರ್ಟಿಗೆ ಬರುತ್ತೆ.
ಆಗೋದಿಲ್ಲ. ಬರುತ್ತೆ.
ಸೊ ಈ ಒಂದು ಕೆಲಸ ತೊಂದರೆ ಆಗುತ್ತಂತೀರಿ.
ಕಿಡ್ನಿಯಲ್ಲಿ ಯೂರಿಯಾ ಕ್ಲಿಯರೆನ್ಸು ಅವೆಲ್ಲ ಕಡಿಮೆ ಆಗುತ್ತೆ ಸರ್. ಅದು ಕಿಡ್ನಿ ಫಂಕ್ಷನಿಂಗ್ ಕಡಿಮೆ ಆದ್ರೆ ದೇಹದಲ್ಲಿ ಎಲ್ಲ ಟಾಕ್ಸಿನ್ಸ್ ಉಳಿದು ಮತ್ತು ಡ್ಯಾಮೇಜ್ ಆಗೋ ಚಾನ್ಸಸ್ ಇರ್ತವೆ. ಕಿಡ್ನಿ ಫೇಲ್ ಆಗುತ್ತೆ. ಕಿಡ್ನಿ ಫೇಲ್ ಆದ್ರೆ ಯಾವ್ದ್ರೆ ದೇಹ ಹೆಂಗಿದೆ ಅಂದ್ರೆ, ಯಾವ್ದ್ರೆ ಒಂದು ಆರ್ಗನ್ ಕೆಟ್ಟಿದ್ರೆ ಪೂರ ಎಲ್ಲ ಕೆಡ್ಕೊತ ಹೋಗ್ಬಿಡ್ತಾವ.
ಸೊ ಈಚ್ ಅಂಡ್ ಎವ್ರಿ ಇವೆಲ್ಲ ಮೇಜರ್ ಆರ್ಗನ್ ಸರ್.
ಇನ್ನು ನಮ್ಮ ಮುಖ್ಯವಾದಂದ್ರೆ ನಮಗೆ ಹೃದಯ, ನಾವು ಜೀವನ ಪೂರ್ತಿ ಅದು ಪಂಪ್ ಆಗ್ತಾನೆ ಇರಬೇಕು. ಅಲ್ಲೇ ನನ್ನ ಸಮಸ್ಯೆ ಆದರೆ ಅಲ್ಲಿ ಮುಗೀತಂತ ಜೀವನ.
ಅದೇ.
ನಮ್ಮ ಹೃದಯಕ್ಕೆ ಯಾವ ಸಮಸ್ಯೆಗಳು ಆಗ್ತವೆ, ಹೇಗಾಗುತ್ತೆ?
ಬಾಡಿಯಲ್ಲಿ ಸಕ್ಕರೆ ಅಂಶ ಹೆಚ್ಚಿಗಾದ್ರೆ ಸೈಮಲ್ಟೇನಿಯಸ್ಲಿ ಮತ್ತು ಬ್ಲಡ್ ಪ್ರೆಷರ್ ಹೆಚ್ಚಾಗುತ್ತೆ, ಹೈಪರ್ ಟೆನ್ಷನ್ ಆಗುತ್ತೆ. ಸೊ ಇದರಿಂದ ಏನಾಗುತ್ತೆ, ಅಥಿರೋಸ್ಕ್ಲೋರೋಸಿಸ್ ಅಂತ ಆಗ್ತೆ.
ಹಾಂ ಸರ್.
ಕೊಲೆಸ್ಟ್ರಾಲ್ ಡಿಪಾಸಿಟ್ ಆಗಿ ಅಥಿರೋಸ್ಕ್ಲೋರೋಸಿಸ್ ಆಗಿ ರಕ್ತನಾಳಗಳು, ಕೊರೋನರಿ ಆರ್ಟರೀಸ್ ಅಂತೀವಿ, ಅದು ರಕ್ತನಾಳಗಳು ಸಣ್ಣ ಸೈಜ್ ಕಡಿಮೆ ಆಗಿ ಬ್ಲಡ್ ಸಪ್ಲೈ ಕಡಿಮೆ ಆಗುತ್ತೆ ಹಾರ್ಟಿಗೆ. ಅದರಿಂದ ಆಗೋದ್ರಿಂದ ನಾವು ಎಂಜೈನ್ ಅಂತೀವಿ ಅಥವಾ ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್, ಹಾರ್ಟ್ ಅಟ್ಯಾಕ್ ಅಂತೀವಿ. ಇದು ಆಗೋ ಚಾನ್ಸಸ್ ಭಾಳ ಇರುತ್ತೆ. ಮುಂದೆ ಇದು ಹಾರ್ಟ್ ಅಟ್ಯಾಕ್ ಆಗಿದೆ, ಕಂಟ್ರೋಲ್ ಆಗಿಂದ ಹಾರ್ಟ್ ಫೇಲ್ಯೂರ್ ಆಗಿ ಪೇಷಂಟು ಮರಣನೂ ಹೊಂದಬಹುದು.
ಒಂದು ಅಂದ್ರೆ ಮರಣ ಆಗೋಂಥ ಚಾನ್ಸಸ್ ಇರುತ್ತೆ.
ಇರುತ್ತೆ. ಮೂರನೇದು ಏನಂದ್ರು ಬ್ರೇನ್, ನಮ್ದು ಮೆದುಳಿಗೂ ರಕ್ತನಾಳಗಲ್ಲೇ ಕೊಲೆಸ್ಟ್ರಾಲ್ ಡಿಪಾಸಿಟ್ ಆಗಿ ಕಂಟ್ರೋಲ್ ಇಲ್ಲ, ಅದಕ್ಕೆ ಅದನ್ನು ಸ್ಟ್ರೋಕ್ ಆಗಿ ಪ್ಯಾರಲೈಸಿಸ್ ಆಗೋದು ಚಾನ್ಸಸ್ ಬಹಳ ಹೆಚ್ಚಿಗೆ ಇರುತ್ತೆ ಸರ್. ಸೊ ಅದಕ್ಕೆ ನಾವು ಕಂಟ್ರೋಲಲ್ಲಿ ಇಡೋದು ಶುಗರ್ ಒಳ್ಳೆಯದು.
ಈಗ ನಾವು ಮಧುಮೇಹ ಅಂದ್ರೆ ಬರೀ ಸಕ್ಕರೆ ನಿಯಂತ್ರಣದ ಸರ್, ಅಥವಾ ಅದ್ರ ಜೊತೆಗೆ ಕೊಲೆಸ್ಟ್ರಾಲ್ ಇದಿರುತ್ತಾ?
ಸಕ್ಕರೆನೇ ಮೇನು, ಅದ್ರ ಜೊತೆ ಆಯಿಲಿ ಫುಡ್ ಕಡಿಮೆ ತಿನ್ನೋ ಅಂತ ಹೇಳ್ತೀವಿ ನಾವು. ಆಯಿಲಿ ಫುಡ್ ಕೊಲೆಸ್ಟ್ರಾಲ್ ಕಡಿಮೆ ಆಗಕ್ಕೆ ಆಯಿಲ್ ಫ್ರೀ ಫುಡ್ ತಿನ್ನೋದು ಒಳ್ಳೆಯದು. ಇದು ಮುಂದೆ ಇದು ಕಾಂಪ್ಲಿಕೇಶನ್ ಆಗಿ ಅಥೆರೋಸ್ಕ್ಲೆರೋಸಿಸ್ ಆಗೋದು ಚಾನ್ಸಸ್ ಬಹಳ ಇರ್ತವೆ ಸರ್.
ಆಮೇಲೆ ಕೆಲವರಿಗೆ ತಾವು ಹೇಳಿದ್ರೆ ಗ್ಯಾಂಗ್ರೀನ್ ಆಗುತ್ತೆ, ಆಮೇಲೆ ಎಲ್ಲೆನ್ನೋ ಸಮಸ್ಯೆ ಆದಾಗ ಆಕ್ಸಿಡೆಂಟ್ ಆಗ್ಬೋದು, ಇಲ್ಲ ಎಲ್ಲೇನೋ ಮನೆಯಲ್ಲೇ ಎಡೆ ಬೀಳ್ಬೋದು, ಇಲ್ಲ ಎಲ್ಲಾದರೂ ಈಗ ಇಂಥ ಸಮಸ್ಯೆಗಳಾದಾಗ ಬಾಡಿಗೆಲ್ಲ ಇಂಜುರೀಸ್ ಆದಾಗ ಅವು ಮಾಯಂತದ ಸಂದರ್ಭ ಕಷ್ಟ ಆಗುತ್ತೆ ಅಂತ ಹೇಳಿದ್ರೆ.
ಈಗ ಡಯಾಬಿಟಿಸ್ ಒಂದು ಇಂಥ ಕಂಡೀಷನ್ ಅದ ಸರ್, ನಮ್ಮ ಬಾಡಿ ಇಮ್ಯುನಿಟಿನೂ ಕಡಿಮೆ ಮಾಡುತ್ತೆ. ಬಾಡಿಯಲ್ಲಿ ಹೋರಾಡೋ ಶಕ್ತಿ ಇರ್ತವೆ, ಆಂಟಿಬಾಡೀಸ್ ಇರ್ತವೆ, ಅದು ಕಡಿಮೆ ಆಗ್ತದೆ. ಒಂದು ನಮ್ಮ ದೇಹದಲ್ಲಿ ಸಕ್ಕರೆ ಅಂಶ ಹೆಚ್ಚಿಗಿರೋದ್ರಿಂದ ಬ್ಯಾಕ್ಟೀರಿಯಾಗಳು ಬೇಗ ದ್ವಿಗುಣ ಆಗ್ತಾವೆ, 2ಕ್ಕೆ 4, 4ಕ್ಕೆ 8 ಹೆಚ್ಚಿಗಾಗಿ ಇನ್ಫೆಕ್ಷನ್ ಬಹಳ ಜಲ್ದಿ ಆಗುತ್ತೆ.
ಹೌದು ಸರ್.
ಇನ್ಫೆಕ್ಷನ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಸಕ್ಕರೆ ಅಂಶ ಹೆಚ್ಚಿಂದ ಬ್ಯಾಕ್ಟೀರಿಯಾಸ್ ಇರಲಿ, ವೈರಸ್ ಇರಲಿ, ಅವು ಬಹಳ ಜಲ್ದಿ ದ್ವಿಗುಣ ಆಗಿ ಪೇಷಂಟ್ಗೆ ಇನ್ಫೆಕ್ಷನ್ ಮಾಡಿ ಸೆಪ್ಸಿಸ್ ಆಗೋದು ಬಹಳ ಚಾನ್ಸಸ್ ಹೈ ಇರುತ್ತೆ. ಅದಕ್ಕೆ ನಾವು ಹೇಳೋದು ಕೈ ಕಾಲಿಗೆ ಬಡಿದ್ರೆ ಮಾಡಿದ್ರೆ ಮಾಯೋದಿಲ್ಲ ಸರ್. ಏನಾದರೂ ಇಂಜುರಿ ಆದರೆ ಮಾಯೋದಿಲ್ಲ, ಗ್ಯಾಂಗ್ರೀನ್ ಆಗೋದು, ಇನ್ಫೆಕ್ಷನ್ ಆಗೋದು ಬಹಳ.
ಅಂತ ಸಂದರ್ಭದಲ್ಲಿ ಈಗ ನಾವು ನೋಡಿರ್ತೀವಿ ಎಷ್ಟು ರೋಗಿಗಳನ್ನ, ಕೆಲವರಿಗೆಲ್ಲ ಈ ಶುಗರಿಂದ ಕಾಲೇ ತೆಗೆದಿರಂಥದ್ದು, ಕೈಯೆಲ್ಲ ಬೆರಳು ತೆಗೆದಿರಂಥದ್ದು, ಇಂಥದ್ದೆಲ್ಲ ನಾವು ನೋಡಿದ್ದೀವಿ.
ಮಧುಮೇಹ ನಾನು ಹೇಳ್ದಲ್ಲ ಸರ್, ರಕ್ತನಾಳಗಳು ಸಣ್ಣ ಮಾಡುತ್ತೆ. ಈ ಕಾಲ ರಕ್ತನಾಳಗಳು ಸೈಜ್ ಕಡಿಮೆ ಆದ್ರೆ ರಕ್ತ ಚಲನೆ ಕಡಿಮೆ ರಕ್ತ ಚಲನೆ.
ಕಡಿಮೆ ಆಗ್ಬಿಡುತ್ತೆ.
ಅದಕ್ಕೆ ನಾವು ಪೇಷಂಟ್ಗೆ ಹೇಳ್ತೀವಿ, ಡೈಲಿ ಮುಂಜಾನೆ ಬೆಳಗ್ಗೆ ಎದ್ರ ದೇವ್ರ ಫೋಟೋ ನೋಡ್ಬೇಡ್ರಿ, ನಿಮ್ ಕಾಲು ಕೈ ನೋಡ್ಕೋರಿ ಅಂತೀವಿ ನಾವು. ಸೆನ್ಸೇಷನ್ ಇರೋದಿಲ್ಲ, ಮುಟ್ಟಿದ್ದು ಗೊತ್ತಾಗೋದಿಲ್ಲ. ಕೈ ಕಾಲು ಮುಟ್ಟಿ ನೋಡ್ಕೋಬೇಕು, ಸೆನ್ಸೇಷನ್ ಇರೋದಿಲ್ಲ. ಇದು ನಾನೇನ್ ಹೇಳ್ತಾ ಇದ್ದು ಬುಕ್ಕಲ್ಲೇ ಕೊಟ್ಟಿದ್ದು.
ಸರ್,
ನೀವು ದೇವ್ರ ಫೋಟೋ ನೋಡ್ಬಿಟ್ರೆ ನಿಮ್ ಕಾಲು ನೋಡ್ಕೋರಿ ಅಂತ. ಎಸ್ಪೆಷಲಿ ಡಯಾಬಿಟಿಸ್ ಪೇಷಂಟ್ ಅವ್ರು ನೋಡಿದ್ರೆ ಸೆನ್ಸೇಷನ್ ಇಲ್ಲ ಅಂದ್ರೆ ರಕ್ತ ಚಲನೆ ಇರಲ್ಲ, ಅದು ಗೊತ್ತಿರಲ್ಲ ಸರ್ ಅವರಿಗೆ. ಅವ್ರಿಗೆ ಸೆನ್ಸೇ ಇರ್ಲಕ್ಕಿ ಕೊಳಿತಾ ಹೋಗಿರುತ್ತೆ. ಆಗ ಅದು ಆ ಟೈಮಿಗೆ ನಾವು ಇಂಪುಟೇಷನ್ ಮಾಡ್ಬೇಕಾಗುತ್ತೆ ಸರ್.
ಅಂದ್ರೆ ಈಗ ನಾವು ಒಟ್ಟಾರೆಯಾಗಿ ಈ ಮಧುಮೇಹದಿಂದ ದೇಹದ ಎಲ್ಲಾ
ಎಲ್ಲ ಎಲ್ಲ ಅಂಗಗಳಿಗೆ ತೊಂದರೆ ಆಗುತ್ತೆ ಸರ್.
ತೊಂದರೆ ಇವನ್ನ ಅಲ್ಲಿನ ಸಮಸ್ಯೆ ಇದ್ದರೆ ಅದನ್ನು ಹೆಚ್ಚಿಗೆ
ಕೇರಿಯಸ್ ಆಗುತ್ತೆ. ಮತ್ತು ಯೂಸಲಿ ಯೂರಿನ್ ಟ್ರ್ಯಾಕ್ ಇನ್ಫೆಕ್ಷನ್ ಭಾಳ ಆಗುತ್ತೆ.
ಹಾಂ ಹಾಂ ಸರ್.
ಈಗ ಡಯಾಬಿಟಿಸ್ ಇದ್ರೆ ಯೂರಿನ್ ಇನ್ಫೆಕ್ಷನ್, ನಾನು ಹೇಳೋದಲ್ಲ kidney is not working, urine tract infection ಭಾಳ ಆಗುತ್ತೆ.
ಈಗ ಸರ್, ಈ ಮಧುಮೇಹ ಆದಂಥವ್ರು ಇದನ್ನ ನಿಯಂತ್ರಣ ಮಾಡೋದು ಹೇಗೆ?
ಇದು ಮಧುಮೇಹ ಅಥವಾ ನೀವೇನು ಡಯಾಬಿಟಿಸ್ ಅಂತಿರಲ್ಲ, ಇದಕ್ಕೆ ನಾವೇನಂತೀವಿ, ನಾವು ಈಗ ಹೊಸದು ಕರೆಯೋದಂದ್ರೆ ಲೈಫ್ ಸ್ಟೈಲ್ ಡಿಸಾರ್ಡರ್ ಅಂತೀವಿ ನಾವು.
ಹಾಂ ಸರ್.
ಇದು ನಾವು ಬಂದಿದ್ದು ಲೈಫ್ ಸ್ಟೈಲ್. ನಮ್ಮ ಲೈಫ್ ಸ್ಟೈಲ್ ಏನು, ತಿನ್ನೋದು ಹೆಚ್ಚು ಕ್ಯಾಲರಿ ತಿಂತೀವಿ, ಫಿಸಿಕಲ್ ಆಕ್ಟಿವಿಟಿ ಮಾಡೋದಿಲ್ಲ.
ಹೌದೌದು. ಹ್ಞೂ ಹ್ಞೂ
ಇದರಲ್ಲಿ ನಿಯಂತ್ರಣ ಹೆಂಗೆ ಮಾಡೋದು, ನಾವು ಡಯಟ್ರಿಷಿಯನ್ ಹತ್ರ ಹೋಗಿ ಅಥವಾ ಡಯಾಬಿಟಿಸ್ ಹತ್ರ ಹೋದ್ರೆ ಅವ್ರು ನಿಮ್ಗೆ ಎಷ್ಟು ಕ್ಯಾಲರಿ ಬೇಕು ಅವ್ರು ಹೇಳ್ತಾರೆ, ಎಷ್ಟು ಕ್ಯಾಲರಿ ಉಣಬೇಕು, ಅದಕ್ಕೆ ಹೆಚ್ಚಿಗೆ ಉಣೋದಿಲ್ಲ.
ಹ್ಞೂ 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 ಹ್ಞೂ
ಹಾಗೆ ವಾಕಿಂಗ್ ಮಾಡೋದು sir, daily 45 minutes to 1 hour walking. Walking ಅಂದರೆ ಸುಮ್ಮನೆ ಕೆಲವರು ಬೇರ್ ಫುಟ್ಟಲ್ಲೇ ಮಾಡ್ತಾರೆ, ಹಾಗೆಲ್ಲ ಮಾಡೋದಿಲ್ಲ.
ಹೌದು. ಹಾಂ ಸರ್.
ಶೂಸ್ ಹಾಕೋಬೇಕು compulsory, they have to wear shoes and do walking.
ಹಾಂ ಹಾಂ.
Walking ಮಾಡೋದ್ರಿಂದ ಏನಾಗುತ್ತೆ, ಇನ್ಸುಲಿನ್ ಅಂತ ಹಾರ್ಮೋನು ನಮ್ಮಲ್ಲಿ ಬಾಡಿಲಿ ಕೆಲಸ ಮಾಡುತ್ತೆ, ರೆಸಿಸ್ಟೆನ್ಸ್ ಆಗುತ್ತೆ.
ಹಾಂ. ಹ್ಞೂ ಹ್ಞೂ
ಇದು ಕೆಲಸ ಮಾಡೋದ್ರಿಂದ ಆಟೋಮೆಟಿಕ್ ದೇಹದಲ್ಲಿ ರಕ್ತನಾಂಶ ಕಡಿಮೆ ಆಗುತ್ತೆ.
ಹ್ಞೂ.
ನಾವು ಡಯಾಬಿಟಿಸ್ ಕಂಟ್ರೋಲ್ ಮಾಡೋದ್ರಲ್ಲಿ mainly food and exercise first ನಾವು ಮಾಡೋದು.
exercise. ಹಾಂ ಹಾಂ ಹಾಂ.
ಮೇನ್ಲಿ ನಾವು ಫುಡ್. ಇಲ್ಲಿ ಜನರು ಭಾಳ ಟೀ ಕಾಫಿ ಕುಡಿಯೋದು ಭಾಳ. ಯಾರು ಬಂದರು ಗೆಸ್ಟ್ ಬಂದರು ಟೀ ಕುಡಿತಾರೆ, ಆ ಒಂದು ಅರ್ಧ ಕಪ್ ಒಂದು ಕಪ್ ಕುಡಿತಾ ಇರ್ತಾರೆ.
ಹೌದು, ಟೀ ಕುಡಿತಾರೆ. ಹೌದು
ಅದು ಅವ್ರು ಶುಗರ್ಲೆಸ್ ಕುಡಿಬೇಕು, ಅದು ಸಕ್ಕರೆ ಇರಲಾರ್ದು ಕುಡಿಬೇಕು. ಕೆಲವು ಈಗೆಲ್ಲ ನ್ಯಾಚುರಲ್ ಆರ್ಟಿಫಿಷಿಯಲ್ ಶುಗರ್ ಟ್ಯಾಬ್ಲೆಟ್ ಬಂದವು, ಹಾಕೊಂಡು ಅವರು ಕೆಲವರು ಬಿಡೋಕ್ಕಾಗಲ್ಲ, ಅಂಥವ್ರು ಆರ್ಟಿಫಿಷಿಯಲ್ ಶುಗರ್ ಹಾಕೊಂಡು ಕುಡಿಬೋದು, ಟ್ಯಾಬ್ಲೆಟ್ಸ್ ಬಂದಿದೆ.
ಹೌದು ಸರ್. ಹಾಂ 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 ಹಾಂ.
ಬಟ್ ಮೇನ್ಲಿ ಡಯಟ್ ಆ್ಯಂಡ್ ಎಕ್ಸರ್ಸೈಸ್ನಿಂದ ನಾವು ಕಂಟ್ರೋಲ್ ಮಾಡ್ಬೋದು. ಫಿಸಿಕಲ್ ಆಕ್ಟಿವಿಟಿ ಮತ್ತು ಡಯಟ್ ಮಾಡಬೇಕು, ಸಕ್ಕರೆ ಅಂಶ ತಿನ್ನಬಾರ್ದು.
ಮತ್ತು ಡಯಟ್ ಮಾಡಿ. ಈಗ ಡಯಟ್ ಅಂದರೆ ನಾವು ಪಥ್ಯ ಅಂತೀವಲ್ಲ ಸರ್, ಯಾವ ರೀತಿ ಆಹಾರ ತಿನ್ನಬೇಕಾಗುತ್ತೆ?
ಮೇನ್ಲಿ ನಾವು ಕಾರ್ಬೋಹೈಡ್ರೇಟ್ ಡಯಟ್ ಕಡಿಮೆ ತಿನ್ನಬೇಕು.
ಹ್ಞೂ ಹ್ಞೂ.
ಫಾರ್ ಎಕ್ಸಾಂಪಲು ರೋಟಿ ಚಪಾತಿ ತಿನ್ಬೋದು, ರೈಸು ಕಡಿಮೆ ತಿನ್ನಬೇಕು.
ಹಾಂ ಸರ್. ಹ್ಞೂ.
Rice they are already carbohydrate, ಸಕ್ಕರೆ ಅಂಶ ಭಾಳ ಜಲ್ದಿ ಆಗುತ್ತೆ.
ಹಾಂ. ಹ್ಞೂ.
ಹಾಗೆ ಆಲೂಗಡ್ಡೆ, ಕೆಲವು ಗಡ್ಡೆ ಗೆಣಸುಗಳು ಅವು ಕಡಿಮೆ ತಿನ್ನಬೇಕು.
ಹಾಂ. ಹ್ಞೂ ಹ್ಞೂ.
ಪ್ರೋಟೀನ್ ಹೆಚ್ಚಿಗೆ ತಿನ್ಬೇಕು ಸರ್. ಇಲ್ಲ ಜನ ಏನು ಮಾಡ್ತಾರೆ, ಹೆಚ್ಚಾಗಿ ಕಾರ್ಬೋಹೈಡ್ರೇಟ್ ತಿಂತಾರೆ ಸರ್.
ಹಾಂ ಹಾಂ ಹಾಂ.
ಕಾರ್ಬೋಹೈಡ್ರೇಟ್ ಅಂಶ ತಿನ್ನೋದ್ರಿಂದ ಇದಾಗುತ್ತೆ.
ಹ್ಞೂ.
ಮೇನ್ಲಿ ಸಲಾಡ್ಸ್ ತಿನ್ನಬೇಕು, ಸಲಾಡ್ಸ್ ತಿಂದು ಹೊಟ್ಟೆ ತುಂಬಿಸ್ಕೋಬೇಕು. ಆಮೇಲೆ ಇನ್ನೊಂದು ಏನು ಇಂಪಾರ್ಟೆಂಟ್ ಅಂದರೆ ಎವ್ರಿ 4 ಅವರ್ಸ್ ಏನಾದರೂ ತಗೋತಾ ಇರಬೇಕು.
ಹಾಂ ಸರ್. ಅದು ಡಯಾಬಿಟಿಕ್ ಪೇಷಂಟ್ಸ್.
ಡಯಾಬಿಟಿಸ್ ಪೇಷಂಟ್ ಕೆಲವ್ರು ಏನು ಮಾಡ್ತಾರೆ, ಎರಡೇ ಹೊತ್ತು ಊಟ ಮಾಡ್ತಾರೆ, ಬೆಳಗ್ಗೆ ಸಾಯಂಕಾಲ.
ಹಾಂ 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 ಹಾಂ.
ಹಾಗೆ ಮಾಡಬಾರ್ದು ಸರ್. ಏನು ತಿಂತೀರಾ ಅದು ಸ್ಪ್ಲಿಟ್ ಮಾಡಿ ತಿನ್ನಬೇಕು, ಸ್ವಲ್ಪ ಸ್ವಲ್ಪ, ಮುಂಜಾನೆ ಮಧ್ಯಾಹ್ನ ರಾತ್ರಿ ಸ್ವಲ್ಪ ಸ್ವಲ್ಪ ತಿನ್ನಬೇಕು.
ಹ್ಞೂ ಹ್ಞೂ.
ಆದರೆ ಅದು ಶುಗರ್ ಕಂಟ್ರೋಲ್ ಇರುತ್ತೆ. ಈ ಕೆಲವ್ರು ಏನು ಮಾಡ್ತಾರೆ, ಎರಡೇ ಟೈಮ್ ಉಂಡ್ರೆ ಬೆಳಗ್ಗೆ ಎಕ್ದಮ್ ಶುಗರ್ ಶೂಟ್ ಆಗುತ್ತೆ, ಮಧ್ಯಾಹ್ನ ಮತ್ತೆ ಡೌನ್ ಆಗುತ್ತೆ, ಮತ್ತೆ ರಾತ್ರಿ.
ಹಾಂ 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 ಹಾಂ.
So we have to maintain constant ಅಲ್ಲಿ ಮೇಂಟೈನ್ ಮಾಡ್ಬೇಕು ನಾವು ಮಾಡಬೇಕು.
ಮೇಂಟೈನ್ ಮಾಡಬೇಕಾಗತ್ತೆ. ಹ್ಞೂ
ಅದಕ್ಕೆ ಸ್ವಲ್ಪ ಸ್ವಲ್ಪ ಏನೇ ತಿಂತೀರಿ ಅದು ಸ್ವಲ್ಪ ಸ್ವಲ್ಪ ತಿನ್ನಿ, ಎವ್ರಿ 4 ಅವರ್ಸ್ ಏನಾದರೂ ಸ್ವಲ್ಪ ತಿನ್ನಿ ಅಂತ ಹೇಳೋದು.
ಹ್ಞೂ ಹ್ಞೂ ಹ್ಞೂ. ಈಗ ನಮ್ಮ ಆಹಾರ ಪದ್ಧತಿಯಲ್ಲಿ ಕೆಲವರೆಲ್ಲ ಹೇಳ್ತಾರೆ ಸರ್, ಅದ ತಾವು ಹೇಳಿದಂಗೆ ಪ್ರೋಟೀನೇಟೆಡ್ ಫುಡ್ ಜಾಸ್ತಿ ತಿನ್ಬೇಕಂದ್ರೆ, ಸಕ್ಕರೆ ಅಂಶ ಇರುವಂಥ ಕಡಿಮೆ ತಿನ್ನಬೇಕು ಅಂತ, ನಾರಿನಂಶ ಇರುವಂಥ ಜಾಸ್ತಿ ತಿನ್ಬೇಕು ಅಂತ.
ಫುಡ್ ಜಾಸ್ತಿ ಬೇಕು, ಕಡಿಮೆ ತಿನ್ಬೇಕು, ಹೆಚ್ಚು ಜಾಸ್ತಿ ತಿನ್ಬೇಕು ಸರ್.
ಇತ್ತೀಚೆಗೆ ಒಂದು ಒಂದು ಟ್ರೆಂಡ್ ಏನಿದೆ ಸರ್, ಸಿರಿಧಾನ್ಯಗಳನ್ನು ಬಳಸೋದ್ರಿಂದ ನಮಗೆ ನಮ್ಮ ಆಹಾರದಲ್ಲಿ ಈ ಸಕ್ಕರೆ ಅಂಶನ ಕಡಿಮೆ ಮಾಡ್ಬೋದು ಮತ್ತು ನಮ್ಮ ಆರೋಗ್ಯನ ಸುಧಾರಿಸ್ಕೋಬೋದು ಅಂತ ಹೇಳ್ತಾರೆ ಸರ್. ಸೊ ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ ಸರ್?
ಸಿರಿಧಾನ್ಯ ಏನದ ಸರ್, ಅದ್ರ ಮೇನ್ಲಿ ಅದರಲ್ಲಿ ಪ್ರೋಟೀನೇ, ಕಾಳು. ಸಿರಿಧಾನ್ಯ ಅಂದರೆ ಕಾಳು, ಕಾಳಲ್ಲಿ ಪ್ರೋಟೀನ್ ಇರುತ್ತೆ ಸರ್.
ಹಾಂ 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 ಸರ್.
ಆ ಪ್ರೋಟೀನ್ ಇರೋದ್ರಿಂದ ನಾವು ಶುಗರ್ ಕಂಟ್ರೋಲ್ ಮಾಡ್ಬೋದು, ಹೆಚ್ಚಿಗೆ ಸಿಗುತ್ತೆ, ಕಾರ್ಬೋಹೈಡ್ರೇಟ್ ಕಡಿಮೆ ಇರುತ್ತೆ.
ಅದೇ ನಮಗೆ ಪ್ರೋಟೀನ್ ಹೆಚ್ಚಿಗೆ ಸಿಗುತ್ತೆ, ಕಾರ್ಬೋಹೈಡ್ರೇಟ್ ಕಡಿಮೆ ಅಂತ. ಹಾಂ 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 ಹಾಂ
ನಾವು ಏನೇ ತಿನ್ನಿ ಸರ್, ಅಲ್ಟಿಮೇಟ್ಲಿ ಕನ್ವರ್ಟೆಡ್ ಟು ಶುಗರೇ, ನಿಧಾನವಾಗುತ್ತೆ.
ಅದೇ ನಿಧಾನವಾಗಿ ಆಗುತ್ತೆ.
ಈಗ ನಾವು ಟೀ ಕಾಫಿಯಲ್ಲಿ ಸಕ್ಕರೆ ಆಗಿರುತ್ತೆ, ಡೈರೆಕ್ಟ್ಲಿ ಗ್ಲೂಕೋಸ್ ಕೊಟ್ಟಾಗೆ.
ಹ್ಞೂ ಕೊಟ್ಟಂಗೆ. ಅದೇ ಸರ್ ಅದು.
ಅದಕ್ಕೆ ನಾವು ಏನೇ ತಿಂದರೂ ಅಲ್ಟಿಮೇಟ್ಲಿ ಕನ್ವರ್ಟ್, ಪ್ರೋಟೀನ್ ತಿನ್ನಿ, ಕಾರ್ಬೋಹೈಡ್ರೇಟ್ ತಿನ್ನಿ, ಅದು ಇದು ಆಗೋದು.
ಹಾಂ ಹಾಂ
ಸಿರಿಧಾನ್ಯ ತಿಂದರೆ ಕಾಳುಗಳು, ಅದರಲ್ಲಿ ಮೇನ್ಲಿ ಪ್ರೋಟೀನ್ಸ್ ಇರುತ್ತೆ, ಪ್ರೋಟೀನ್ಸ್ ಅದರ್ ವಿಟಮಿನ್ಸು ಮಿನರಲ್ಸು ಎಲ್ಲ ಸಿಗುತ್ತಲ್ಲ ಸರ್.
ಹ್ಞೂ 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 ತಾವು ಹೇಳಿದ್ರೆ ಅಂದರೆ ನಮ್ಮ ಆಹಾರನ ತೊಗೊತೀವಲ್ಲ, ಅದನ್ನು ಪಾರ್ಟ್ ಬೈ ಪಾರ್ಟ್ ತೊಗೋಬೇಕಂದ್ರೆ ಈಗ ಒಬ್ಬ ಕೆಲವರೆಲ್ಲ ಬರೀ ಎರಡು ಹೊತ್ತು ತಿಂತಾರೆ, ಹಂಗಾಗಿ ಅದು ಹೆಚ್ಚು ಕಡಿಮೆ ಆಗುತ್ತೆ.
ಸೊ ಕಾರ್ಬೋಹೈಡ್ರೇಟ್ ಕಡಿಮೆ ಇರುತ್ತೆ, ಸೊ ಶುಗರ್ ಕಂಟ್ರೋಲ್ ಆಗುತ್ತೆ ಸರ್. ಹೋಗ್ಬೇಕು, ಹೆಚ್ಚು ಕಡಿಮೆ ಆಗುತ್ತೆ.
ಈಗ ಇನ್ನೊಂದು ತಮಗೆ ಪ್ರಶ್ನೆ ಸರ್, ಇದಕ್ಕೆ ಒಂದು ಏಜ್ ಫ್ಯಾಕ್ಟರ್ ಕಾರಣ ಆಗುತ್ತಾ ಅನ್ನೋದು ಶುಗರ್ಗೆ, ಅಂದರೆ ಡಯಾಬಿಟಿಕ್ಕಿಗೆ?
ಡಯಾಬಿಟಿಕ್ ಏಜ್ ಕಾರಣ ಇದೆ ಸರ್.
ಹ್ಞೂ
ಎವ್ರಿ ಈಗ ನೋಡಿ 40 ಇಯರ್ಸು 50 ಇಯರ್ಸ್ ಆಗೋಣ ನಮ್ಮ ಲೈಫ್ ಸ್ಟೈಲ್ ಎಲ್ಲ ಚೇಂಜ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಹಾಂ ಸರ್.
ಸೆಡೆಂಟ್ರಿ ಲೈಫ್ ಸ್ಟೈಲ್, ಎಲ್ಲ ಹತ್ರ ಟೂ ವೀಲರು, ಕಾರು, ಮೊದಲೆಲ್ಲ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಬರ್ಸಿದ್ರು ಅಥವಾ ವಾಕಲ್ಲೇ ಹೋಗ್ತಿದ್ರು ಆಫೀಸಲ್ಲಿ.
ಹಾಂ ಹ್ಞೂ ಹ್ಞೂ
ಆಮೇಲೆ ಅದೆಲ್ಲ ಕಡಿಮೆ ಆಗಿ ಈ ಚಾನ್ಸಸ್ ಭಾಳ ಇದೆ.
ಹ್ಞೂ
ಏಜ್ ಆಗಂಗೆ ಇದು ಶುಗರ್ ಬರೋ ಚಾನ್ಸಸ್ ಇರುತ್ತೆ.
ಹ್ಞೂ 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 ಕೆಲವರಿಗೆಲ್ಲ ನೋಡಿರ್ತೀನಿ, ಒಂದು 30-35 ವರ್ಷಕ್ಕೆ ಎಲ್ಲ ಶುಗರ್ ಆಗಿಬಿಟ್ಟಿದೆ ಅಂತ ಹೇಳ್ತಿರ್ತಾರೆ.
ಅದು ಯಾಕೆ ಬರುತ್ತೆ ಸರ್ 30-35 ವರ್ಷ? ನಾನು ಹೇಳತ್ತಲ್ಲ, ಜೆನೆಟಿಕ್.
ಹಾಂ ಸರ್.
ಅವರು ಪೇರೆಂಟ್ಸು, ಫಾದರು ಮದರು ಅಥವಾ ಅವರು ಗ್ರ್ಯಾಂಡ್ ಪೇರೆಂಟ್ಸು, ಅಜ್ಜ ಮುತ್ತಜ್ಜ ಯಾರಿಗಾರು ಇದ್ದರೆ ಬರೋದು ಚಾನ್ಸಸ್ ಹೆಚ್ಚಿಗಿರುತ್ತೆ ಸರ್.
ಹಾಂ ಹಾಂ ಚಾನ್ಸಸ್
ಅವರಿಗೆ ಬರೋದು 30-35 ಬರೋದು. ಅವರು they are in family history ಅಂತೀವಿ ಸರ್ ನಾವೆಲ್ಲ.
ಹಾಂ
ಫ್ಯಾಮಿಲಿ ಹಿಸ್ಟ್ರಿ ಇರ್ತೀವಿ. ನಿಮ್ಮೆಲ್ಲ ಯಾರಾದರೂ ಮದರ್ ಸೈಡು ಫಾದರ್ ಸೈಡ್ ಯಾರು ಡಯಾಬಿಟಿಕ್ ಇದ್ದರೆ ನೀವು you can take a precautions.
ಇದ್ದರೆ ಒಂದು ಜೆನೆಟಿಕ್ ಅದೊಂದು ಕಾರಣ ಅಲ್ಲದೆ ಕಡಿಮೆ ವಯಸ್ಸಿನಲ್ಲಿ ಏನು ಡಯಾಬಿಟಿಕ್ ಆಗೋ ಚಾನ್ಸಸ್ ಇರುತ್ತಾ ನಮ್ಮ ಜೀವನ ಶೈಲಿಯಿಂದ ಇಟ್ಕೊಂಡ್ರೆ?
ಹ್ಞೂ ಹ್ಞೂ ಇರುತ್ತೆ ಸರ್. ಜೀವನ ಶೈಲಿ ಅದೇ ಹೇಳೋದಲ್ಲ ಸರ್, ನಾವು ನಮ್ಗೆ ಎಷ್ಟು ಬೇಕು ಕ್ಯಾಲರಿ ಅದಕ್ಕಿಂತ ಹೆಚ್ಚಿಗೆ ತಿನ್ಬಿಡ್ತೀವಿ ನಾವು. ಈಗೆಲ್ಲ ಫಾಸ್ಟ್ ಫುಡ್ಡು, ವೀಕೆಂಡ್ ಎಲ್ಲ ಸ್ಯಾಟರ್ಡೇ ಸಂಡೇ ಆಲ್ಕೋಹಾಲ್ ತಗೊಳ್ಳೋದು, smoking, food habits, sedentary life style, bakery items, ಇವೆಲ್ಲ, ವಾಕಿಂಗ್ ಇಲ್ಲ, 10-10 ಗಂಟೆ ಮಲಗೋದು.
ಹೌದು. ಹ್ಞೂ ಹಾಂ ಹ್ಞೂ bakery items. ಹ್ಞೂ
ಈಗೆಲ್ಲ ಈ ಮಕ್ಕಳಿಗೂ ಬರೋದು ಯಾಕೆ ಚಾನ್ಸಸ್ಸು? ಮಕ್ಕಳು ಟಿವಿ ನೋಡ್ತಾ ತಿಂತಾ ಇದ್ದಾರೆ ಸರ್. ಟಿವಿ ಎದುರು ಕುಂತು ತಿಂತಾರೆ, ಅವ್ರು ಎಷ್ಟು ತಿಂದಿದೆ ಅವ್ರಿಗೆ ಗೊತ್ತಿರಲ್ಲ, ಹಾಗೆ ತಿಂತಾ ಇರ್ತಾರೆ, ಟಿವಿ ನೋಡ್ತಾ ಇರ್ತಾರೆ.
ಹಾಂ ಹಾಂ ಹೌದು.
ಅದು ಟಿವಿ ನೋಡೋದು ಕೂಡ ಶುಗರ್ ಬರೋದು ಭಾಳ ಚಾನ್ಸಸ್ ಹೈ ಇರುತ್ತೆ.
ಇದನ್ನು ಯಾವ ರೀತಿ ಮಾಡ್ಬೇಕಂತೀರಿ ಸರ್?
ಇನ್ನು ಯಾವ ರೀತಿ ಅಂದರೆ ಸರ್, ಅದು ವೀಕೆಂಡ್ ಕಲ್ಚರ್ ಇಲ್ಲಿ ಎಲ್ಲ ಊರಲ್ಲಿ ಸ್ಟಾರ್ಟ್ ಆಗಿದೆ.
ಹೌದು.
ಸೊ ಆದಷ್ಟು ಮನೆಯ ಊಟ ಮಾಡಬೇಕು, ಟಿವಿ ಹತ್ರ ಕುಂತು ತಿನ್ನಬಾರದು ಒಂದು.
ಅದನ್ನು ಅವಾಯ್ಡ್. ಹ್ಞೂ ಹ್ಞೂ
ಆಮೇಲೆ ನಾವು ರಿಸ್ಟ್ರಿಕ್ಷನ್ ಹಾಕೋಬೇಕು, ಇಷ್ಟೇ ತಿನ್ನಬೇಕು ಅಂತ.
ಹ್ಞೂ
ಅಥವಾ ಒಂದು ಹೆಚ್ಚಿಗೆ ತಿಂದರೆ ಅರ್ಧ ಗಂಟೆ ಅಥವಾ 15 ನಿಮಿಷ ವಾಕ್ ಮಾಡಬೇಕು. ಹೆಚ್ಚಿಗೆ ವಾಕ್ ಮಾಡಿದ್ರೆ ಅದು ಕಂಟ್ರೋಲ್ ಇರಬೇಕು.
ಹ್ಞೂ ಈಗ ಒಬ್ಬೊಬ್ಬರ ದೇಹ ಒಂದು ರೀತಿ ಇರುತ್ತೆ ಸರ್, ತಾವಾಗಲೇ ಹೇಳ್ದಂಗೆ.
ಹೌದು ಹೌದು ಹೌದು.
ಈಗ ನನ್ನ ದೇಹ ಇದ್ದಂಗೆ ನಿಮ್ದಿರಲ್ಲ, ನಿಮ್ದಿದ್ದಂಗೆ ಇನ್ನೊಬ್ರದ್ದಿರಲ್ಲ. ಅವ್ರವ್ರ ದೇಹಕ್ಕೆ ಎಷ್ಟು ಹೋಗುತ್ತೆ ಅಷ್ಟು ಊಟ ಮಾಡಿದೆ ನಾವು ಇಂಥವಕ್ಕೆಲ್ಲ ಸ್ವಲ್ಪ ತಡೆಗಟ್ಟಬಹುದು ಅಂತ ಹೇಳ್ಬೋದು ಸರ್.
ಹೌದು, ಹಾಂ. ಮಧುಮೇಹ ಬರ್ಲಾರ್ದಂಗೆ ಹೆಂಗೆ ನೋಡ್ಕೋಬೇಕು ಅಂತ.
ಹಾಂ ಸರ್.
ಈಗ ನಮಗಿಲ್ಲ ನಿಮಗಿಲ್ಲ ಮಧುಮೇಹ ಇಲ್ಲ, ಬರಬಾರ್ದಂಗೆ ಹೆಂಗೆ ನೋಡ್ಕೋಬೇಕು.
ಹೌದು ಹೌದು.
ಈಗೆಲ್ಲ ಏನಾಗಿದೆ, ಕೆಲವೆಲ್ಲ ಕಲ್ಚರ್ ಸ್ಟಾರ್ಟ್ ಆಗಿದೆ ಸರ್. ಟೀ ಕುಡಿತಾರೆ, ಕಾಫಿ ಕುಡಿತಾರೆ, ಶುಗರ್ಲೆಸ್ಸು.
ಹಾಂ,
ನೀವು ಎಲ್ಲೇ ಹೋಗ್ರಿ ಶುಗರ್ಲೆಸ್ ಟೀ ಕುಡೀರಿ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟು, ಟೈಮ್ಲಿ ಊಟ ಮಾಡಬೇಕು. ಈಗ ಯೂಶ್ವಲ್ ಜಾಬಿಗೆ ಹೋಗಿರ್ತಾರೆ, ವರ್ಕಿಗೆ ಹೋಗಿರ್ತಾರೆ, ಮನೆಗೆ ಬರೋದು ಲೇಟು.
ಅದು ಮುಖ್ಯ ಸರ್.
ಆಗ ಮಾಡಿದ್ರೆ ಏನಾಗುತ್ತೆ, you are giving more work to insulin.
ಹಾಂ ಹಾಂ
ಅದು ಕನ್ಫ್ಯೂಸ್ ಆಗ್ಬಿಡುತ್ತೆ, ಈಗ ಸೆಕ್ರೇಷನ್ ಮಾಡ್ಬೇಕಾ ಆಮೇಲೆ ಮಾಡ್ಬೇಕಂತ.
ಹಾಂ ಹಾಂ ಹೌದು.
ಮೇನ್ಲಿ ಇಂಪಾರ್ಟೆಂಟು ನಮ್ಮ ಅಭ್ಯಾಸ.
ಅಭ್ಯಾಸಗಳು.
3 ಟೈಮ್ ಬ್ರೇಕ್ಫಾಸ್ಟು, ಲಂಚು, ಡಿನ್ನರು, ಅದು ಕರೆಕ್ಟಾಗಿ ಟೈಮ್ ಟು ಟೈಮ್ ತಿನ್ನಬೇಕು.
ಎಸ್.
ಮತ್ತು ಎಂಥ ಸಿಚುವೇಶನ್ ಇದ್ದರೂ 1 ಅವರ್ ವಾಕಿಂಗ್ ಮಾಡೇಬೇಕು ಸರ್.
ಹ್ಞೂ
1 ಅವರ್ ವಾಕಿಂಗ್ ಮಾಡಿರಿ, ಕರೆಕ್ಟ್ ಡೈಟ್ ಮೇಂಟೈನ್ ಮಾಡಿದ್ರೆ, ಕಾರ್ಬೋಹೈಡ್ರೇಟ್ ಫುಡ್ ಕಡಿಮೆ ತಿಂದರೆ ಡೆಫಿನೆಟ್ಲಿ ಶುಗರ್ ನಿಮಗೆ ಬರೋದಿಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ಈವನ್ ಫ್ಯಾಮಿಲಿ ಇದ್ದರೂ ಬರೋದಿಲ್ಲ.
ಹಾಂ ಸರ್.
ಈ ಫಾದರ್ ಮದರ್ ಇದ್ರೂ ಇಫ್ you are ನಿಮ್ಮ ಮೊದಲಿಂದೇ ಕಂಟ್ರೋಲ್ ಮಾಡಿದ್ರೆ ಅದು ಬರೋಕ್ಕೆ ಸಾಧ್ಯನೇ ಇಲ್ಲ.
ಹಾಂ ಹ್ಞೂ ಹ್ಞೂ ಹಾಂ, ಬರೋಕ್ಕೆ ಸಾಧ್ಯ ಇಲ್ಲ ಸರ್. ಈಗ ಇನ್ನೂ ಒಂದು ತಾವು ಹೇಳ್ದಂಗೆ ನಮ್ಮ ಕೆಲಸದ ಸಮಯ ನೋಡಿಕೊಂಡು ಊಟ ಮಾಡೋದು ಎಲ್ಲ ನಮ್ಮ ಒಂದು ಪದ್ಧತಿ ಇರುತ್ತೆ.
ಹ್ಞೂ
ಈಗ ನಾವು ಬೆಂಗಳೂರಂಥ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಬೆಳಿಗ್ಗೆ 6 ಗಂಟೆಗೆ ಹೋಗ್ತಿರ್ತಾರೆ, ರಾತ್ರಿ 10 ಗಂಟೆಗೆ ಬರ್ತಿರ್ತಾರೆ.
ಹ್ಞೂ ಹೌದು.
ವರ್ಕ್ ಕಲ್ಚರ್ ಏನಿದೆಯಲ್ಲ ಬಹಳ ವ್ಯತ್ಯಾಸ ಇದೆ.
ಹ್ಞೂ ಅದೇ ಇರುತ್ತೆ.
ಹಾಗಾಗಿ ಅವರಿಗೆ ತಮಗೆ ಟೈಮ್ ಸಿಕ್ಕಾಗ ಊಟ ಮಾಡೋಂಥದ್ದು, ಆಮೇಲೆ ಹೆಚ್ಚಿಗೆ ಇದು ಸ್ಟ್ರೆಸ್ ಅಂತ ಏನಂತ ಒತ್ತಡ ಜೀವನ ಮಾಡ್ತಿರ್ತಾರೆ.
ಹ್ಞೂ
ಅವ್ರಿಗೆ ಎಲ್ಲ ಹೆಕ್ಟಿಕ್ ಲೈಫ್, ಇಂಥವ್ರಿಗೆ ಬೇಗ ಅಟ್ಯಾಕ್ ಆಗುತ್ತಂತಾರೆ.
100% sir.
ಹ್ಞೂ
Stressful life, stress avoid ಮಾಡ್ಬೇಕು ಸರ್.
ಹ್ಞೂ ಹ್ಞೂ
ಸ್ಟ್ರೆಸ್ ಆದರೆ ಡೆಫಿನೆಟ್ಲಿ ಶುಗರ್ನೂ ಬರುತ್ತೆ, ಹೈಪರ್ ಟೆನ್ಷನ್ನು ಬರುತ್ತೆ, ಮತ್ತೆ ಮತ್ತೆ ನಿದ್ದೆ ಬರೋದಿಲ್ಲ, ಆಂಗ್ಸೈಟಿ ಆಗುತ್ತೆ, ಇನ್ಸೋಮ್ನಿಯಾ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಸ್ಟ್ರೆಸ್ಫುಲ್ ಲೈಫ್ ಆದಷ್ಟು ಸ್ಟ್ರೆಸ್ ಕಡಿಮೆ ಮಾಡ್ಕೋಬೇಕು.
ಹ್ಞೂ ಈಗ ಬಂದಂತರ್ಗ ತಾವು ಈಗ ಮೆಡಿಸಿನ್ ಕೊಡ್ತೀರಿ ಸರ್. ಈಗ ಆಲ್ರೆಡಿ ಮೆಡಿಸಿನ್ನಾಗಿರೋರು ಔಷಧ ತಗೊತಾ ಇರ್ತಾರಲ್ಲ, ಅವರು ಮೆಡಿಸಿನ್ನಾಗೆ ಅಷ್ಟಕ್ಕೆ ಕಂಟ್ರೋಲ್ ಮಾಡ್ಕೋಬೇಕಂದ್ರೆ ಹೆಂಗಿರ್ಬೇಕಾಗುತ್ತೆ?
ಹ್ಞೂ ಡಾಕ್ಟ್ರ್ ಏನು ಪ್ರಿಸ್ಕ್ರೈಬ್ ಮಾಡಿರ್ತಾರೆ ಟ್ಯಾಬ್ಲೆಟ್ಸು, ಅದು ಬೆಳಗ್ಗೆ, ಸಾಯಂಕಾಲ ಅಥವಾ night, before food, after food ಏನು ಹೇಳಿರ್ತಾರೆ ಅವ್ರು ತೊಗೊಳ್ಳೇಬೇಕು ಸರ್.
ಹಾಂ ಸರ್. ಹಾಂ ಹಾಂ
ನೀವು ಹಂಗೆ ತೊಗೊಂಡಿದ್ರೆ ಮತ್ತೆ ನಿಮ್ಮದು ಶುಗರ್ ಕಂಟ್ರೋಲೇ ಇರಲ್ಲ.
ಹಾಂ, ಅದೇ ಸರ್.
ನಾವು ಈಗ ಶುಗರ್ ಹೆಂಗೆ ಕಂಟ್ರೋಲ್ ಮಾಡೋಕು ಡಯಾಬಿಟಿಸ್ ಅಂದರೆ, ಫಸ್ಟು ಡಯಟ್ ಆ್ಯಂಡ್ ಎಕ್ಸರ್ಸೈಸ್. ಭಾಳ ಪೇಷಂಟ್ ಅದಾರೆ sir, if they mind it they will control.
ಹಾಂ sir.
Diet ಎಕ್ಸರ್ಸೈಸ್ನೇ control ಆಗ್ತದೆ.
ಹಾಂ ಹಾಂ,
ಡೈಟ್ ಎಕ್ಸರ್ಸೈಸ್ ಕಂಟ್ರೋಲ್ ಮಾಡಲಾರ್ದವರಿಗೆ ನಾವು ಟ್ಯಾಬ್ಲೆಟ್ ಬರಿತೀವಿ. It can be control by diet and exercise only.
ಹೌದಾ ಸರ್?
ಭಾಳ ಜನಕ್ಕೆ ಗೊತ್ತಿಲ್ಲ.
ಹಾಂ ಹಾಂ
ಅವರು ಟ್ಯಾಬ್ಲೆಟ್ ಇವರು ನಾವು ಏನು ಮಾಡ್ತಾರೆ, ಫಂಕ್ಷನ್ ಇರುತ್ತೆ, ಅಲ್ಲೂ ನೋಡಿದ್ರೆ ಸ್ವೀಟ್ ಮಾಡಿದ್ರೆ ತಿನ್ಬೇಕು ಅನಿಸುತ್ತೆ ಭಾಳ ಜನಕ್ಕೆ.
ಹ್ಞೂ ಹಾಂ, ಹೌದು.
ಹಾಗೆ ನಾವು ನಮ್ಮ ಹತ್ರನೇ ಇದೆ, ನಾವು ನಾವೇ ಡೈಟ್ ಎಕ್ಸರ್ಸೈಸ್ ಮಾಡಿದ್ರೆ ಟ್ಯಾಬ್ಲೆಟು ಬೇಕಾಗಿಲ್ಲ sir, we can control it.
ಹಾಂ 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 ಹಾಂ,
ಭಾಳ ಜನ ಮಾಡೋಕ್ಕಾಗಲ್ಲಂತೆ ನಾವು ಅದು ಟ್ಯಾಬ್ಲೆಟ್ ಬರಿತೀವಿ.
ಟ್ಯಾಬ್ಲೆಟ್ಸ್ ಬರೀತೆ ಅದು.
ಈ ಕೆಲವು ಪೇಷಂಟ್ಗಳಿಗೆ ಟ್ಯಾಬ್ಲೆಟ್ಸಿಗೂ ಓರಲ್ ಟ್ಯಾಬ್ಲೆಟ್ಸಿಗೂ ಕಂಟ್ರೋಲ್ ಆಗಲ್ಲ. ಆ ಥರ ಪೇಷಂಟ್ಗಳಿಗೆ last option is insulin injection.
ಹಾಂ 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 ಹಾಂ
ಅವ್ರು ಇನ್ಸುಲಿನ್ ಇಂಜೆಕ್ಷನ್ ತೊಗೊಳ್ಳೇಬೇಕಾಗುತ್ತೆ, ಸೆಲ್ಫ್ ತೊಗೋಬೇಕಾಗುತ್ತೆ ಸರ್.
ಹಾಂ, ಹೌದಾ ಸರ್?
ಯಾಕಂದರೆ daily 2 times 3 times injection ಇರುತ್ತೆ.
ಹಾಂ
ಅದು ಮೇಂಟೈನ್ ಮಾಡೋಕ್ಕಾಗುತ್ತೆ.
ಹಾಂ ಹಾಂ
ಇಲ್ಲಾಂದ್ರೆ ಅವರು ಸ್ವಲ್ಪ ಡೋಸ್ ಹೆಚ್ಚು ಕಮ್ಮಿ ಆದರೆ ಶುಗರ್ ಲೆವೆಲ್ ಕಡಿಮೆ ಆಗುತ್ತೆ ಸರ್.
ಹಾಂ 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 ಹಾಂ, ಹೇಳಿ ಸರ್.
ಇನ್ನೊಂದು ಸರ್, ಇನ್ನೊಂದು ಇಂಪಾರ್ಟೆಂಟ್ ಮುಖ್ಯವಾಗಿ ವಿಷಯ ಹೇಳ್ತೀನಿ. ಶುಗರ್ ಪೇಷಂಟ್ಗಳಿಗೆ ಹೈಪೋಗ್ಲೈಸಿಮಿಯಾ ಅಂತ ಆಗುತ್ತೆ ಸರ್. ಅಂದ್ರೆ ಶುಗರ್ ಕಡಿಮೆ ಕಡಿಮೆ ಯಾವಾಗ ಆಗುತ್ತೆ?
ಕಡಿಮೆ ಆಗೋದು, ಲೋ ಶುಗರ್ ಅಂತಾರಲ್ಲ ಅದು, ಲೋ ಶುಗರ್ ಅಂತಾರಲ್ಲ.
ಲೋ ಶುಗರ್, ರೈಟ್.
ಹಾಂ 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 ಸರ್.
ನೀವೇನು ಲೋ ಶುಗರ್ ಅಂತಿರಲ್ಲ, ಕೆಲವರಿಗೆ ಆ ಟ್ಯಾಬ್ಲೆಟ್ ತೊಗೊಂಡ್ರೆ ಕೆಲವ್ರು ಏನು ಮಾಡ್ತಾರೆ, ಉಪವಾಸ ಮಾಡ್ತಾರೆ.
ಹಾಂ ಹಾಂ
ಕೆಲವ್ರ ಮನೆಯಲ್ಲಿ ತಿಂಡಿ ಆಗಿರಲ್ಲ, ಪ್ರಿಪೇರ್ ಆಗಿರಲ್ಲ, ಅಥವಾ ಹಾಗೆ ಆಫೀಸ್ಗೆ ಹೋಗ್ಬಿಟ್ಟಿರ್ತಾರೆ, ಟ್ಯಾಬ್ಲೆಟ್ ತೊಗೊಂಡ್ಬಿಟ್ಟಿರ್ತಾರೆ ಸರ್, ತಿಂಡಿ ತಿಂದಿರಲ್ಲ, ಅವಾಗ ಲೋ ಶುಗರ್ ಆಗುತ್ತೆ.
ಹಾಂ ಹಾಂ ಸರ್. ಹಾಂ,
ನಾವೇನು ಹೇಳ್ತೀವಿ, hypoglycemia is more dangerous than hyperglycemia ಅಂತೀವಿ.
then ಹೈಪರ್ಗ್ಲೈಸಿಮಿಯಾ.
ಯಾಕಂದ್ರೆ ಶುಗರ್ ಲೆವೆಲ್ ಕಡಿಮೆ ಆಗ್ಬಿಟ್ರೆ ನಮ್ಮ ಬ್ರೈನ್ ಸೆಲ್ ಸತ್ ಬಿಡ್ತಾವೆ ಸರ್, ಪ್ಯಾರಲೈಸಿಸ್ ಆಗ್ಬಿಡ್ತಾರೆ ಪೇಷಂಟ್, ಇವನ್ ಡೆತ್ ಆಗುತ್ತೆ.
ಹಾಂ ಹಾಂ ಸರ್. ಓಹೋ, ಹಾಂ
ಹೈಪೋಗ್ಲೈಸಿಮಿಯಾ ಆದ್ರೆ ಅದು ನೀವೇನು ತಿಂಡಿ ಅಥವಾ ಊಟ ಆದ್ಮೇಲೆ ತಗೋಬೇಕು, ಊಟ ಸ್ಕಿಪ್ ಮಾಡಿದ್ರೆ ಟ್ಯಾಬ್ಲೆಟು ಸ್ಕಿಪ್ ಮಾಡಬೇಕು.
ಹಾಂ,
ಕೆಲವ್ರು ಏನ್ ಮಾಡ್ತಾರೆ, ನಾನು ಕಂಟ್ರೋಲ್ ಹಾಗಿರೋದಿಲ್ಲ ಸರ್, ಇದು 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 BP ಹಾಗೆ ಅಲ್ಲ, ಇದು ಡಯಾಬಿಟಿಸು.
ಸರಿ ಸರ್. ಹಾಂ ಹಾಂ
ಊಟ ಮಾಡಿದ್ರೆ ನಾಷ್ಟ ಮಾಡಿದ್ರೆ ತಗೋಬೇಕಂದ್ರೆ ತಗೋಬೇಕು, ಸ್ಕಿಪ್ ಮಾಡಿದ್ರೆ ನೀವು ಟ್ಯಾಬ್ಲೆಟ್ ಸ್ಕಿಪ್ ಮಾಡಬೇಕು.
ಹಾಂ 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 ಹ್ಞೂ
ಹೈಪೋಗ್ಲೈಸಿಮಿಯಾ ಆದ್ರೆ ಏನಾಗುತ್ತೆ, ಶುಗರ್ ಲೆವೆಲ್ ಕಡಿಮೆ ಆಗುತ್ತೆ, ಕೈ ನಡಗೋದು, ಸ್ವೆಟ್ಟಿಂಗ್ ಆಗೋದು, ಹಂಗರ್ ಹೊಸದಾದಾಗ ಹೆಂಗಾಗುತ್ತೆ ಹಂಗೆ.
ಹ್ಞೂ
That is a sign of hypoglycemia.
ಹಾಂ ಹಾಂ
Immediately ಒಂದು ಸ್ಪೂನ್ ಶುಗರ್ ತಿಂದು ನೀರು ಕುಡಿಬೇಕು ಸರ್.
ಹಾಂ ಸರ್.
ಇಲ್ಲಾಂದ್ರೆ ಅವನು ಎಲ್ಲಿ ರೋಡಲ್ಲಿ ಆಫೀಸಲ್ಲಿ ಬಿದ್ದುಬಿಡ್ತಾನೆ ಸರ್.
ಇಲ್ಲ, ಇಂಥ ಕೇಸುಗಳನ್ನ ನಾವು ಭಾಳ ಕೇಳಿದ್ವಿ ಸರ್.
ಹಾಂ ಸರ್,
ಅಂದರೆ ಲೋ ಶುಗರ್ ಹಾಕಿ ತೀರ್ಕೊಂಡಿರೋರು ಭಾಳ ಕೇಳಿದ್ವಿ ಸರ್.
ಹಾಂ ಇರುತ್ತೆ ಅದು.
ನಮ್ಮ ವೈದ್ಯರು ಕೆಲವರು ಹೇಳ್ತಿರ್ತಾರೆ, ಹೈ ಶುಗರ್ನ ಕಂಟ್ರೋಲ್ ಮಾಡ್ಬೋದು, ಲೋ ಶುಗರ್ನ ನಾರ್ಮಲಿಗೆ ತರೋದು ಭಾಳ ಕಷ್ಟ ಅಂತ ಸರ್.
ಇಲ್ಲ ಇಲ್ಲ, ಇಮಿಡಿಯೇಟ್ಲಿ ಗೊತ್ತಾಗೋದಿಲ್ಲ ಸರ್.
ಹೌದೇನು ಸರ್ ಅದು? ಗೊತ್ತಾ?
ನೈಟ್ ಏನಾಗುತ್ತೆ ಸರ್, ಭಾಳ ಪೇಷಂಟು ಡೆತ್ ಆಗೋದು ಹೀಗೆ.
ಹಾಂ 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 ಹಾಂ
ಡಯಾಬಿಟಿಸ್ ಏನು ಮಾಡ್ತಾರೆ, ಇನ್ಸುಲಿನ್ ಇಂಜೆಕ್ಷನು ಏಜ್ ಆಗಿರುತ್ತೆ, ಅವು 10 ಯೂನಿಟ್ಸು 20 ಯೂನಿಟ್ಸ್ ಹೇಳಿರ್ತೀವಿ, ಅವರು ಗೊತ್ತಿಲ್ಲಾರ್ದೆ ಹೆಚ್ಚಿಗೆ ತೊಗೊಂಬಿಟ್ಟಿರ್ತಾರೆ, ನೈಟು ಊಟ ಕಡಿಮೆ ಮಾಡಿರ್ತಾರೆ, ಇಂಜೆಕ್ಷನು ಬೆಳಗ್ಗೆ ನೋಡತಕ್ಕ ಪೇಷಂಟ್ ಡೆತ್ ಆಗಿಬಿಟ್ಟಿರ್ತದೆ ಸರ್.
ಹಾಂ, ಹೌದು. ಹಾಂ ಹಾಂ ಹಾಂ, ಬಿಟ್ಟಿರ್ತಾರೆ.
ಸೊ ಹೈಪೋಗ್ಲೈಸಿಮಿಯಾ ನೈಟ್ ಆಗೋದು ಭಾಳ ಚಾನ್ಸಸ್ ಭಾಳ ಇರುತ್ತೆ, especially patient on insulin, age ಇದ್ದ ಪೇಷಂಟ್ಗಳಿಗೆ.
ಹಾಂ ಹಾಂ ಹಾಂ, insulin. ಹ್ಞೂ ಹ್ಞೂ,
ಅದಕ್ಕೆ ಊಟನೂ ಇಂಪಾರ್ಟೆಂಟು ಇನ್ಸುಲಿನ್ ಜೊತೆ.
ಹೌದು ಸರ್.
ಹೈಪೋಗ್ಲೈಸಿಮಿಯಾ ಪೇಷಂಟ್ ಡಯಾಬಿಟಿಸಲ್ಲಿ ಟ್ಯಾಬ್ಲೆಟಲ್ಲಿರಲಿ ಇಂಜೆಕ್ಷನ್ ಇರಲಿ, ಅವ್ರು ಶುಗರ್ ಕಂಟ್ರೋಲ್ ಮಾಡ್ತಾ ಇರಬೇಕು, ಮಾನಿಟರ್ ಮಾಡ್ತಾ ಇರ್ಬೇಕು ಸರ್.
ಹ್ಞೂ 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 ಹಾಂ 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 ಹಾಂ
ಇಲ್ಲಾಂದರೆ ಓಲ್ಡ್ ಏಜ್ ಪೇಷಂಟಲ್ಲಿ ಹೈಪೋಗ್ಲೈಸಿಮಿಯಾ ಡೆತ್ ಆಗೋದು ಭಾಳ ಭಾಳ ಚಾನ್ಸಸ್.
ಹಾಂ. ಸರ್, ತಮಗೆ ಕೊನೆಯ ಪ್ರಶ್ನೆ. ಈಗ ಒಬ್ಬ ವ್ಯಕ್ತಿ, ಮಧುಮೇಹ ಆದಂಥ ವ್ಯಕ್ತಿ, ತನ್ನ ಒಂದು ಜೀವನ ಶೈಲಿನ ಬದಲಾಯಿಸಿಕೊಂಡು ಏನೋ ಜೀವನದಲ್ಲಿ ಸ್ವಲ್ಪ ತಿನ್ನೋ ಹವ್ಯಾಸಗಳಿಂದ ಅಥವಾ ನಮ್ಮ ಆಕ್ಟಿವಿಟೀಸ್ ಕಡಿಮೆ ಆಗಿರೋದ್ರಿಂದ ಮಧುಮೇಹ ಬಂದುಬಿಟ್ಟಿರುತ್ತೆ. ಈ ಒಂದು ಜೀವನ ಶೈಲಿನ ಬದಲಾಯಿಸಿಕೊಂಡು ನಾವು ಒಂದು ಸಾಮಾನ್ಯ ಜೀವನ ನಡೆಸ್ಬೋದಾ? ಅಂದರೆ ನಾರ್ಮಲ್ ಲೈಫ್ ಲೀಡ್ ಮಾಡ್ಬೋದಾ?
ಮಾಡ್ಬೋದು ಸರ್. ನಾವು ಒಂದು ಕ್ಲಾಸಿಕಲ್ ಎಕ್ಸಾಂಪಲ್ ಹೇಳ್ತೀನಿ. Wasim Akram is a cricket player, ಎಲ್ಲರಿಗೂ ಗೊತ್ತಿರಬೇಕು, ಈಗಿನ ಹುಡುಗರಿಗೆ ಗೊತ್ತಿರಲ್ಲ.
ಹೌದು ಹೌದು. ಹ್ಞೂ
Wasim Akram is diabetic, Pakistan fast bowler.
ಹಾಂ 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 ಹಾಂ,
He is doing well, he is playing a game.
ಹೌದು ಹೌದು,
ಹಾಗೇನು ಶುಗರ್ ಬಂದರೆ ಅದರಲ್ಲಿ ನನಗೆ ಶುಗರ್ ಬಂತಪ್ಪ ಅಂತ ಏನು ಕೂಡೋದು ಬೇಕಾಗಿಲ್ಲ ಸರ್. ಏನು ಡಾಕ್ಟರ್ ಏನು ಚಾರ್ಟ್ ಆಗಿ ಹೇಳಿಕೊಟ್ಟಿದ್ದಾರೆ, ಏನು ಡೈಟು ಎಕ್ಸಸೈಸು ಏನು ಟ್ಯಾಬ್ಲೆಟ್ ಬರ್ಕೊಟ್ರೆ ಅದು ತೊಗೊಂಡ್ರೆ ನಾರ್ಮಲ್ ಜೀವನ ಮಾಡ್ಬೋದು ಸರ್, 101%.
ಮಾಡ್ಬೋದು. ಹಾಂ ಹಾಂ, ತುಂಬ ಧನ್ಯವಾದ ಸರ್, ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ ಈ ಮಧುಮೇಹದ ಬಗ್ಗೆ. ಇದಕ್ಕೆ ಏನೇನು ಅಂಶಗಳು ಕಾರಣ ಆಗ್ತವೆ, ಯಾವ್ಯಾವ ರೀತಿಯ ತೊಂದರೆಗಳಾಗ್ತವೆ, ಮತ್ತು ನಾವೊಂದು ಅದನ್ನು ಹೇಗೆ ನಿಯಂತ್ರಣ ಮಾಡ್ಬೋದು, ನಿಯಂತ್ರಣ ಮಾಡಿ ನಾವು ಎಲ್ಲರಂತೆ ನಾವು ಒಂದು ಜೀವನ ಮಾಡ್ಬೋದು ಅನ್ನೋದ್ರ ಬಗ್ಗೆ ವಿವರವಾಗಿ ಮಾಹಿತಿಯನ್ನು ಮಾಡಿಕೊಟ್ಟಿದ್ರಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ ಆಕಾಶವಾಣಿ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್, thank you sir, ನಮಸ್ಕಾರ.
ಇದುವರೆಗೆ ವಿಶ್ವ ಮಧುಮೇಹ ದಿನದ ಸಂದರ್ಭದಲ್ಲಿ ಮಧುಮೇಹಿಗಳ ಆರೋಗ್ಯ ಕಾಳಜಿ ಕುರಿತು Kalaburagi ಯ ಎಂಆರ್ ಮೆಡಿಕಲ್ ಕಾಲೇಜಿನ ಫಾರ್ಮೆಕಾಲಜಿ ವಿಭಾಗದ ಮುಖ್ಯಸ್ಥರು ಹಾಗೂ ಪ್ರಾಧ್ಯಾಪಕರಾದ ಡಾ ಸಂತೋಷ್ ಕುಮಾರ್ ಜೀವಣಗಿ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಬಿ. ಸಿದ್ದಣ್ಣ. ಸಂಕಲನ ಮಧು ದೇಶ್ಮುಖ್. ಆರೋಗ್ಯವಾಣಿ ಕಾರ್ಯಕ್ರಮ ಮೂಡಿಬಂತು.